ಬಂದಿಲ್ಲ.
ಹಾಂ.
ಮನೇಲಿ ಇದ್ದಿದ್ದು ಒಡವೆ ಎಲ್ಲ ಇಟ್ಟವ್ರೆ, ಮದುವೆಲಿ ಕೊಟ್ಟವು.
ಹಾಂ ಹಾಂ.
ಸಾಲ ಮಾಡವ್ರೆ.
ಹಾಂ.
ಎಲ್ಲ ಒಬ್ಬೊಬ್ರು ತವ ಇಲ್ಲ ಇಲ್ಲ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಲಕ್ಷ ಮಾಡವನೆ.
ಹಾಂ ಹಾಂ ಹಾಂ
ಎಲ್ಲ ತೊಲಸ್ಕೊಂಡು ಅವ್ರಿಗೆ ನಂಬಿಕೆ ಇರ್ತಾವೆಲ್ಲ ಕೊಟ್ಟವ್ರೆ.
ಹಾಂ
ಸಾಲ ಮಾಡವನೆ, ಸಾಲ ಮಾಡಿ ಕಟ್ಟವನೆ. ಯಾರ ತವಲು ಕೇಳಿ ಮಾಡಿಲ್ಲ.
ಹಾಂ ಅಣ್ಣ.
ಇವಾಗ ಏನಾಗ್ತಿದೆ, ಕೆಲವೊಂದು ಕಡೆ ಆಶ್ರಮಗಳ ಹೆಸರಲ್ಲಿ ರಸ್ತೆಗಳಲ್ಲಿ ಕಲೆಕ್ಷನ್ ಮಾಡ್ತದೆ, ಹಳೆ ಬಟ್ಟೆಗಳು ತೊಗೊತಾರೆ, ಮತ್ತು ನಾನಾ ಥರ ಅಮೌಂಟ್ಗಳು ಮಾಡೋಕ್ಕೆ ಮಾಡ್ತಾರೆ.
ಹಾಂ, ಹೌದು, ಮಾಡ್ತಾರೆ ಮಾಡ್ತಾರೆ.
ನಾನು ಪ್ರಾಮಿಸ್ ಹೇಳ್ತಿದ್ದೆ, ನಾನು ಇವತ್ತುವರೆಗೂ ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ ನನಗೆ ಆಶ್ರಮಕ್ಕೆ ಇನ್ನೊಂದು ಮತ್ತೊಂದು ಕೊಡಿ ಅನ್ನೋದು ರೀತಿಲಾಗಿರ್ಬೋದು, ಟೆಲಿಕಾಲ್ ಆಗ್ಬೋದು, ಬಾಕ್ಸ್ ಕಲೆಕ್ಷನ್ ಆಗ್ಬೋದು, ಆ ರೀತಿ ಏನಕ್ಕೆ ಮಾಡ್ತಿಲ್ಲ ಅಂದರೆ ಪಾಪ ರಸ್ತೆಲಿ ಇರ್ತಾರೆ, ಅವ್ರನ್ನ ಕರ್ಕೊಂಡು ಬಂದು ನಾವು ಅವ್ರನ್ನ ಈಗ ರಸ್ತೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಭಿಕ್ಷೆ ಬೇಡ್ತಾ ಇರ್ತಾರೆ, ಅರ್ಥ ಮಾಡ್ಕೊಳ್ಳಿ, ಅವ್ರಿಗೂ ಒಂದು ಕುಟುಂಬ ಫ್ಯಾಮಿಲಿ ಅಂತ ಇರುತ್ತೆ.
ಹಾಂ, ಬರೋದು. ಹಾಂ, ಹೌದೌದು. ಹಾಂ,
ಅಲ್ಲಿಂದ ಕರ್ಕೊಂಡು ಬಂದಾದಮೇಲೆ ನಾವು ವೀಡಿಯೋ ಮುಖಾಂತರ ಕೇಳಿಸಿದಾಗ ಆ ವಿಡಿಯೋ ಏನು ಮಾಡ್ತಾರೆ, ಎಲ್ಲರೂ ನೋಡ್ತಾರೆ.
ಹೌದೌದು, ನಿಜ.
ಎಲ್ಲರೂ ನೋಡಿದಾಗ ಏನಾಗುತ್ತೆ, ಕೆಲವರು ಅವ್ರ ಕುಟುಂಬದವ್ರು ಏನಂತ ಮಾತಾಡ್ತಾರೆ, ಇವ್ನು ದುರಂಕಾರದಿಂದ ಮೆರಿತಾ ಇದ್ದ, ಜ ಚೆನ್ನಾಗಿ ಇರ್ಬೋದಾಗಿತ್ತು, ಇವತ್ತು ನೋಡು ಎಲ್ಲ ಇಲ್ಲೆಲ್ಲೋ ಹೋಗಿ ಸೇರ್ಕೊಂಡವನೇ, ಇವಾಗ ಅದು ಬೇಕು ಇದು ಬೇಕು ಅಂತ ಅನ್ನೋ ಥರ ನೋಡಿದಾಗ.
ಹಾಂ ಹಾಂ ಹಾಂ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದು. ಸ್ನೇಹಿತರೆ, ನಾನಿವತ್ತು ಬಂದ್ಬಿಟ್ಟು ಮತ್ತೊಬ್ಬ ಸಾಧಕರನ್ನ ಮೀಟ್ ಆಗೋದಕ್ಕೈತಲ್ಲ ನಾನು ಬೆಂಗಳೂರಿಗೆ ಬಂದೇನೆ. ಇವಾಗ ಟೈಮ್ ಬಂದ್ಬಿಟ್ಟು ಸ್ವಲ್ಪ ಲೇಟ್ ಆತ, ಕತ್ತಲ್ದಾಗ ಕ್ಲಿಯರಾಗಿ ಕಾಣ್ತೈತಿಲ್ಲೋ ಗೊತ್ತಿಲ್ಲ ನನಗೆ. ನಾವಿವತ್ತು ಎಲ್ಲಿ ಬಂದಿದ್ದೀವಿ ರೀ ಶಿವರು?
ಇದು ನಮ್ಮ ಜನಧ್ವನಿ ಸೇವಾ ಟ್ರಸ್ಟ್ ಆಶ್ರಮಕ್ಕೆ ಬಂದಿದ್ದೀವಿ.
ಹಾಂ ಫ್ರೆಂಡ್ಸ್, ನಾವು ಬಂದ್ಬಿಟ್ಟೈತಲ್ಲ ಬೆಂಗಳೂರಾಗೈತಲ್ಲ ಜನಧ್ವನಿ ನಿರಾಶ್ರಿತರ ಒಂದು ಆಶ್ರಮ ಐತಿ. ಈ ಒಂದು ನಿರಾಶ್ರಿತರ ಆಶ್ರಮದ ಒಳಗಡೆ ಐತಲ್ಲ ದೇವ್ರ ಮಕ್ಳು ಇದ್ದಾರೆ. ನೀವು ಅನ್ಕೋಬೋದು ದೇವ್ರ ಮಕ್ಳು ಅಂತಂದ್ರೆ ಯಾರಪ್ಪ ಅಂತ ಹೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಇವಾಗ ನಾವೈತಲ್ಲ ಈ ಒಂದು ಜನಧ್ವನಿ ನಿರಾಶ್ರಿತರ ಆಶ್ರಮ ಒಂದು ಸಂಸ್ಥಾಪಕರು ಏನಿದಾರಲ್ಲ, ಆ ಜನಧ್ವನಿ ಮಹೇಶ್ ಅವ್ರು ಅಂತಿದಾರ, ಅವ್ರನ್ನ ಮೀಟ್ ಆಗೋಣ. ಅವ್ರ ಬಾಯಾರೆ ನಾವು ಕೇಳೋಣಂತ, ಅವ್ರು ಇದನ್ನ ಇದನ್ನ ಮಾಡೋದಕ್ಕೆ ಅವ್ರಿಗೆ ಏನು ಸ್ಫೂರ್ತಿ, ಯಾಕಾಗಿ ಈ ಒಂದು ಜನಧ್ವನಿ ನಿರಾಶ್ರಿತರ ಆಶ್ರಮ ಮಾಡಿದಾರ ಅಂತ ಹೇಳ್ಬಿಟ್ಟು ಮಾತನಾಡೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ ಇವಾಗ. ಹಾಯ್ ಅಣ್ಣ, ಆರಾ ಆರಾಮಿದ್ದೀರಾ ಅಣ್ಣ?
ಚೆನ್ನಾಗಿದ್ದೀರಾ? ಆರಾಮ ಬ್ರದರ್, ನೀವು ಆರಾಮ ಬ್ರದರ್?
ಆರಾಮಿದ್ದೀವಿ ಅಣ್ಣ. ಸ್ನೇಹಿತರೆ, ನಾನು ಹೇ ಸ್ನೇಹಿತರೆ ನಾನು ಹೇಳಿದ್ನಲ್ಲ ಜನಧ್ವನಿ ಮಹೇಶ್ ಅವ್ರು ಅಂತ ಹೇಳ್ಬಿಟ್ಟು ಜನಧ್ವನಿ ನಿರಾಶ್ರಿತರ ನಿರಾಶ್ರಿತರ ಆಶ್ರಮದ ಐತಲ್ಲ ಸಂಸ್ಥಾಪಕರು ಇವ್ರ. ಆರಾಮಿದ್ದೀರಣ್ಣ?
ಆರಾಮ ಆರಾಮ ಬ್ರದರ್, ನೀವು ಆರಾಮ?
ಆರಾಮಿದ್ದೀವಣ್ಣ.
Thanks brother, ಬಂದಿದ್ದು ಖುಷಿ ಆಯಿತು.
ಹಾಂ ಹಾಂ, ಒಂದು ನಿಮಿಷ ಅಣ್ಣ, ಮೈಕ್ ಕೊಡಿ. ಅಣ್ಣ, ಇದು ನೊಂದವರ ಅರಮನೆ ಅಂತೆಲ್ಲ ಹಾಕಿದ್ರಲ್ಲ, ಏನಣ್ಣ?
ನೊಂದವರ ಅರಮನೆ ಅಂದರೆ ಇವತ್ತು ಎಷ್ಟೋ ಜನ ತಂದೆ ತಾಯಿಯಂದಿರು ವಯಸ್ಸಾದವರು ಮಕ್ಕಳನ್ನ ಕಳ್ಕೊಂಡ್ಬಿಟ್ಟು ರಸ್ತೆಗೆ ಬಂದ್ಬಿಡ್ತಾರೆ.
ಹಾಂ ಹಾಂ
ರಸ್ತೆಯಲ್ಲಿ ಭಿಕ್ಷೆ ಬೇಡ್ಕೊಂಡು ನಾನಾ ಥರ ಜೀವನಗಳು ಮಾಡೋದು ತುಂಬ ಕಷ್ಟ.
ಹಾಂ,
ಆಮೇಲೆ ಎಷ್ಟೋ ಜನ ಮಕ್ಕಳುಗಳು ಸಾಕಲ್ಲ ತಂದೆ ತಾಯಿನ.
ಹೌದು ಹೌದು.
ತಂದೆ ತಾಯಿನ ಸಾಕ್ದಾನೆ ಏನು ಮಾಡ್ತಾರೆ, ಬೇಕಾಬಿಟ್ಟಿಯಾಗಿ ಮಾತಾಡೋದು, ತುಂಬ ಅಸಹ್ಯವಾಗಿ ನೋಡೋ ಅಂಥ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು ಎಲ್ಲರೂ ಅಲ್ಲ, ಕೆಲವರು.
ಹಾಂ, ಹೌದಾ?
ಅದರಿಂದ ನೊಂದವ್ರಿಗೆ, ಯಾರು ಇಲ್ದೇ ಇರೋರಿಗೆ ಅವ್ರ ಮಕ್ಕಳಿದ್ದು ಯಾವ ರೀತಿ ನೋಡ್ಕೊತಿದ್ರು ನನಗೆ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವು ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದ ನೊಂದವರ ಅರಮನೆ ಇದು.
ಹಾಂ ಹಾಂ
ಯಾರು ಇಲ್ದೇ ಕೈ ಬಿಟ್ಟವ್ರಿಗೆ ಇಲ್ಲಿ ಬಂದಾಗ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಖುಷಿ ಖುಷಿಯಾಗಿ ಅವ್ರ ಮನೆ ಥರ ಇರೋಕ್ಕೆ ನೊಂದವರ ಅರಮನೆ ಅಂತ ಮಾಡಿದ್ವಿ.
ಹಾಂ, ಅವ್ರಿಗೊಂದು ಆಶ್ರಯ ಸಿಗತ್ತಿಲ್ಲ ಹಂಗಾದ್ರೆ ಬಂದವ್ರಿಗೆಲ್ಲ.
ಖಂಡಿತ ಬರೀ ಮನೆ ಅಲ್ಲ, ನನ್ನ ಮಗ ಇದ್ದಿದ್ರೆ ಈಗ ಮಕ್ಕಳು ತೀರ್ಕೊಂಡ್ಬಿಟ್ಟಿರ್ತದೆ, ಮಕ್ಕಳು ನೋಡ್ಕೊತಾರಲ್ಲ, ಅಂಥವ್ರು ಇಲ್ಲಿ ಬಂದಾಗ ಆಶ್ರಮ ನೋಡಿದಾಗ ಇದು ಮನೆ ಅಲ್ಲ, ಅರಮನೆ, ನೊಂದವರ ಅರಮನೆ.
ಹಾಂ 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 ಹಾಂ, ನೊಂದವ್ರ ಅರಮನೆ.
ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮ ಆಶ್ರಮದ ಒಳಗಡೆನೂ ಅಷ್ಟೇ, ಅವ್ರಿಗೆ ಆಶ್ರಮ ಅನ್ನೋ ಫೀಲೇ ಕೊಟ್ಟಿಲ್ಲ, ಯಾರೂ ಇಲ್ಲ ಅನ್ನೋ ಫೀಲೇ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಹಾಂ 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 ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಅಣ್ಣ, ಎಷ್ಟು ವರ್ಷ ಆಯ್ತಣ್ಣ ಇದನ್ನು ನೀವು ನಡ್ಸ್ಲಿಕ್ಕೆ ಸ್ಟಾರ್ಟ್ ಮಾಡಿ?
ಅಂದರೆ ಜನಧ್ವನಿ ಸೇವಾ ಟ್ರಸ್ಟ್ ಅಂತ ಸ್ಟಾರ್ಟ್ ಮಾಡಿ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದೀರಿ.
ಓಕೆ, ಎಂಟನೇ ವರ್ಷ. ಹಾಂ
ಮುಂಚೆ ಫಂಕ್ಷನ್ಸಲ್ಲಿ ಉಳಿಯೋ ಊಟಗಳನ್ನ ಆಶ್ರಮಗಳಿಗೆ ಸಣ್ಣ ಪುಟ್ಟ ಜಾಗಗಳಿಗೆ ಕೊಡ್ತಾ ಇದ್ವಿ.
ಹಾಂ ಹಾಂ
ಅದಾದಮೇಲೆ ಒಂದು ಬಾಡಿಗೆ ಜಾಗ ಆಶ್ರಮ ನಡೆಸಿ, ಅದಾದಮೇಲೆ ಇಲ್ಲಿ ಜಾಗ ತೊಗೊಂಡು ಕಟ್ಟಿರೋದು,
ಹಾಂ ಓಕೆ, ಇದನ್ನು ಇವಾಗ ಜಾಗ ತಂದು ಕಟ್ಟಿದ್ದೀರಾ ಇದನ್ನು?
ಕಟ್ಟಿದ್ದೀರ. ಟೋಟಲ್ ಎಂಟನೇ ವರ್ಷ ರನ್ನಿಂಗು.
ಎಂಟನೇ ವರ್ಷ ರನ್ನಿಂಗ.
ಹೌದು.
ಅಣ್ಣ, ಏನೇನು ಇವಾಗಿನ ಇದು ಇವಾಗ ಓಪನ್ ಮಾಡಿದ್ರಾ ಅಣ್ಣ? ಏನು ಇದೆಲ್ಲ ಹಾಕಿದ್ದೀರಾ ಇಲ್ಲಿ, ಚಪ್ರ ಎಲ್ಲ ಹಾಕಿದ್ದೀರಾ?
ಅಂದರೆ ಇಲ್ಲ, ಅಂದರೆ ಇವಾಗಿಲ್ಲ. ಇದೇನಾಯಿತು ಅಂದರೆ ಮುಂಚೆ ಬಂದ್ಬಿಟ್ಟು ಎರಡು ಫ್ಲೋರ್ ಕಟ್ಟಿದ್ವಿ, ಆಮೇಲೆ ಮತ್ತೆ ಇನ್ನೆರಡು ಫ್ಲೋರ್ ಕಟ್ಬಿಟ್ಟು ಈಗ ಆಶ್ರಮ ಈಗ ಆಶ್ರಮ ನಡೆಸ್ಬೇಕಂದ್ರೆ ನಮಗೇನು ಬೇಕು?
ಓಕೆ. ಹಾಂ ಹಾಂ
ಹಣ ಬೇಕು.
ಹೌದು, ಬೇಕಣ್ಣ, ನಿಜ.
ಈಗ ನಾವು ಪಬ್ಲಿಕ್ಕು ಇನ್ನೊಬ್ರು ಮತ್ತೊಬ್ಬರು ಪಾಪ ಅವ್ರು ಕಷ್ಟಪಟ್ಟಿರೋ ಹಣದಲ್ಲಿ ಒಂದಷ್ಟು ಊಟ ಹಾಕ್ಸ್ಬೋದು, ಒಂದು ಒಂದಷ್ಟು ಕೆಲಸಗಳಿಗೆ ಸಪೋರ್ಟ್ ಮಾಡ್ಬೋದು.
ಹಾಂ ಹೌದು
ಅದು ಬಿಟ್ಟು ಯಾರೂ ಸಹಾಯ ಮಾಡಲಿಲ್ಲ ಅಂದರು ನನಗೆ ಇನ್ನೊಂದೇನು ಅಂದರೆ ಪಾಪ ರಸ್ತೆಯಲ್ಲಿ ಇರ್ತಾರೆ, ಅವ್ರನ್ನ ಕರ್ಕೊಂಡು ಬಂದು ನಾವು ಅಂದರೆ ಪಾಪ ಬೇರೆಯವ್ರು ಅನ್ನೋ ರೀತಿಲಿ ನಾನು ಹೇಳ್ತಾ ಇಲ್ಲ, ನನಗೆ ಅವ್ರನ್ನ ಏನು ಕೇಳ್ಸೋಕೆ ಇಷ್ಟ ಇಲ್ಲ.
ಹೌದು. ಹಾಂ ಹಾಂ ಹಾಂ
ಈಗ ಅವ್ರ ಮಗ ಇದ್ದು ನಾನು ಹೇಗೆ ನೋಡ್ಕೊತೀನೋ ಅಂತ ನಾನು ಕರ್ಕೊಂಡು ಬಂದಾದಮೇಲೆ ಅವ್ರ ಜವಾಬ್ದಾರಿ ನಮ್ಮದಾಗಿರ್ತದೆ.
ನಿಜ ನಿಜ.
ಇಷ್ಟ ಇದ್ದು ಯಾರಾದರೂ ಬಾಗಿಲು ಒಳಗಡೆ ಬಂದು ಸಹಾಯ ಮಾಡೋದು ಅದು ಅವ್ರ ಮನಸ್ಸಿನ ಸೇವೆ.
ಹಾಂ ಓಕೆ ಓಕೆ.
ಅದು ಬಿಟ್ಟು ನನಗೆ ರೆಗ್ಯುಲರಾಗಿ ಆಶ್ರಮ ನಡಬೇಕು ನಡಿಬೇಕು ಅನ್ನೋ ಉದ್ದೇಶದಿಂದ ಒಂದು ಜನಧ್ವನಿ ಶುದ್ಧ ಕುಡಿಯುವ ನೀರು ಅಂದರೆ ಪ್ರತಿಯೊಬ್ಬರು ಉಪಯೋಗಿಸ್ಲೇಬೇಕು ನೀರು ಅನ್ನೋದು.
ಹಾಂ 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 ಓಕೆ ಓಕೆ.
ಈಗ ಹಾಫ್ ಲೀಟ್ರು, ಒಂದು ಲೀಟ್ರು, ಎರಡು ಲೀಟ್ರು ವಾಟ್ರ್ ಬಾಟ್ಲದ್ದು ಒಂದು ಫ್ಯಾಕ್ಟ್ರಿ ಮಾಡಿದ್ದೀವಿ.
ಹ್ಞೂ ಓಕೆ ಓಕೆ, ಫ್ಯಾಕ್ಟ್ರಿ ಮಾಡಿದ್ದೀರಾ ಇವಾಗ?
ಆ ಫ್ಯಾಕ್ಟ್ರಿ ಓಪನ್ ಮಾಡಿದ್ದೀವಿ.
ಹಾಂ ಹಾಂ
ಆ ಫ್ಯಾಕ್ಟ್ರಿ ಓಪನ್ ಇತ್ತು, ಮತ್ತು ಎಂಟನೇ ವಾರ್ಷಿಕೋತ್ಸವ ಇತ್ತು, ಮತ್ತು ಬಿಲ್ಡಿಂಗ್ ಗೃಹ ಪ್ರವೇಶ ಇತ್ತು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಈಗ ವಾಟ್ರದ್ದು ಅದ್ರಲ್ಲಿ ಬರೋ ಹಣದಲ್ಲಿ ಒಂದಷ್ಟು ಸಮಾಜಮುಖಿ ಕೆಲಸ ಮಾಡೋಣ ಅನ್ನೋ ಕಾನ್ಸೆಪ್ಟಿಂದ.
ಓಕೆ ಅಣ್ಣ, ಓಕೆ ಅಣ್ಣ. ಅಣ್ಣ ನೋಡ್ಬೋದಾ?
ಹಾಂ, ಬನ್ನಿ ಬನ್ನಿ ಬಿಡಿ.
ಓಕೆ,
ಆಯಿತಾ? ಆ ದಾರ ಒಂದು ಬಿಚ್ಬಿಡು
ಕಟ್ ಮಾಡಿಸಿ
ನಡ್ರಿ.
ಅಣ್ಣ. ಏನಣ್ಣ ಇಲ್ಲಿ ಎಲ್ರದ್ದು ಹಾಕಿಬಿಟ್ಟಿದ್ರಲ್ಲ, ಎಲ್ಲ ಧರ್ಮದ್ದು ದೇವ್ರದ್ದು ಹಾಕಿಬಿಟ್ಟಿದ್ರಲ್ಲ?
ಇವತ್ತು ಅದೇ ಹೇಳ್ತಿರಲ್ಲ, ಈಗ ಬಾಗಿಲು ಒಳಗಡೆ ಬಂದರೆ ಜನಧ್ವನಿ ಆಶ್ರಮದಲ್ಲಿ ಏನಂದರೆ ನಾನು ಆ ಜಾತಿ, ನಾನು ಆ ಧರ್ಮ, ನಾನು ಅವರು ಇವ್ರು ಆ ಥರ ಇಲ್ಲ, ಎಲ್ಲರೂ ಒಂದೇ.
ಹಾಂ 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 ಅದೇ.
ಮಾನವೀಯತೆ, ಮನುಷ್ಯತ್ವ, ಅದೇ ಅದೇ ಹೇಳ್ತಾರಲ್ಲ ದೊಡ್ಡವರು, ದೇವನೊಬ್ಬ ನಾಮ ಹಲವು ಅನ್ ಅನ್ನೋ ರೀತಿಲಿ ಆ ಥರ ನಮ್ಮ ಸೇವೆಯಲ್ಲಿ ಯಾವುದೇ ಒಂದು ಜಾತಿ ಧರ್ಮ ಇಲ್ಲ, ಎಲ್ಲರೂ ಒಂದೇ.
ಹಾಂ, ನಾಮ ಹಲವು ಅಂತ ಹೇಳ್ಬಿಟ್ಟು. ಹಾಂ ಓಕೆ. ಹಾಂ ಓಕೆ. ಓ, ಈ ಈ ಥರದವ್ರೆ ಆ ಥರದವ್ರೆ ಅಂತೇನಿಲ್ಲ.
ರಸ್ ಹಾಂ ಏನಿಲ್ಲ, ಎಲ್ಲರೂ ಒಂದೇ, ಸಮಾನ ದೃಷ್ಟಿಯಿಂದ ನೋಡ್ಬೇಕು.
ಹಾಂ, ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ಕೊ.
ಆ ಬಾಗಿಲು ಒಳಗಡೆ ಬರ್ತಾ ಇದ್ದಂಗೆನೆ ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆದರೆ ಚೆನ್ನಾಗಿ ಬರುತ್ತೆ.
ಹಾಂ ಓಕೆ ಓಕೆ ಹಾಂ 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 ಓಕೆ ಹಾಂ
ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನು ನಾವು ಬ್ಲೇಡ್ ತೊಗೊಂಡ್ಬಿಟ್ಟು ಯಾರಿಗಾರು ಟಚ್ ಮಾಡೋದು ಎಲ್ರಿಗೂ ಬರೋದು ಬ್ಲೇಡೇ.
ಎಲ್ ಎಲ್ಲ ಒಂದೇ. ಹಾಂ ನಿಜ.
ಯಾವುದೋ ಕೆಲವರು ಜಾತಿ ಧರ್ಮಗಳ ಮಧ್ಯೆ ತಂದಿಕ್ಬಿಟ್ಟು ಮಾಡೋ ಅಂಥ ಕೆಲಸಕ್ಕೆ ಇಲ್ಲ ಅವ್ರು ಇವರು ಅವ್ರು ಇವರು.
ಹಾಂ ಹಾಂ
ಇವಾಗ ನಮಗೇನೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಥರ ಸ್ನೇಹಿತರಿದ್ದಾರೆ.
ಹಾಂ ಹೌದು. ಹಾಂ ಹಾಂ
ಹೇಳೋದು ನಮ್ಮ ಕೆಲ್ಸಕ್ಕಾಗಿರ್ಬೋದು, ನಮ್ಮ ಜೊತೇಲಾಗಿರ್ಬೋದು, ಎನಿ ಟೈಮ್ ಅಣ್ಣ ತಮ್ಮದಿರ್ತಾರೆ ಇರ್ತದೆ.
ಹಾಂ ಹಾಂ ನಿಜ ನಿಜ.
ನಾವು ಮಾಡೋ ಕೆಲಸ ಯಾವತ್ತೂ ಅಷ್ಟೇ ಒಂದು ಜಾತಿಗೆ ಸೀಮಿತ ಆಗಬಾರ್ದು, ಒಂದು ಧರ್ಮಕ್ಕೆ ಸೀಮಿತ ಆಗಬಾರ್ದು.
ಹಾಂ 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 ಆಗಬಾರ್ದು ಆಗಬಾರ್ದು.
ಮಾನವೀಯತೆ ಕೆಲಸ ಮಾಡ್ತಾ ಇದ್ದೀವಿ, ಅದು ಎಲ್ರಿಗೂ ಉಪಯೋಗ ಆಗಬೇಕನ್ನೋದು ನಮ್ಮ ಉದ್ದೇಶ.
ಎಲ್ಲರನ್ನೂ ಸಮಾನ ದೃಷ್ಟಿಯಿಂದನೇ ನೋಡ್ಬೇಕು ಇದರಲ್ಲಿ ಬರತ್ತೆ.
ಹೌದು ಹೌದು ಹೌದು.
ಬನ್ನಿ ಫ್ರೆಂಡ್ಸ, ಇವಾಗ ಜಸ್ಟ್ ನಾವು ಆಶ್ರಮ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಮಹೇಶ್ ಅನ್ನೋರು ನಮ್ಗೆ ತೋರಿಸ್ತಾರ ಆಶ್ರಮ ಒಳಗಡೆ ಯಾವ ಥರ ಐತಿ, ಏನೇನೈತಿ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ.
ಇವರು ನನ್ನ ಜನ್ಮದಾತೆ, ನಮ್ಮವ್ವ.
ಓಕೆ, ನಮ್ ನಮಸ್ಕಾರ ಅಮ್ಮ.
ನಮಸ್ಕಾರ.
ನಮಸ್ಕಾರ ಅಮ್ಮರ.
ಹ್ಞೂ,
ನಿಮ್ಮ ಮಗ ಅವ್ರಿಗೆ ಕೆಲಸ ಮಾಡ್ತಿದಾರಲ್ಲಮ್ಮ, ಹೆಂಗೆ ಅನ್ಸತ್ತ ನಮಗೆ?
ನನಗೆ ಒಳ್ಳೇದು ಅನ್ನಿಸ್ತು.
ಹಾಂ, ಅಂದ್ರೆ ನಿಮ್ಗೆ ಎಷ್ಟು ಖುಷಿ ಇದೆ ಅಮ್ಮ ನಿಮ್ಮ ಮಗ ಅವ್ರು ಈ ಥರ ಸಮ ಸೇವೆ ಮಾಡ್ತಾ ಇದ್ದಾರೆ ಎಷ್ಟೊಂದು ಜನ?
ನಂಗೆ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯ್ತು. ಏನು ಹೋಗ್ಬೇಕಾದ್ರೆ ತಗೊಂಡೋಗಲ್ಲ ಅಲ್ವಾ, ಇರೋ ಗಂಟ ಒಳ್ಳೇದು ಅನ್ಸ್ಕೊಂಡು ದಿವಸ ಹೋಗ್ಬೇಕಷ್ಟೆ.
ಹಾಂ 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 ಹಾಂ. ಆನಂತರ ಎಲ್ರಿಗೂ ಒಬ್ರು ತಾಯಿ ಆದರೆ ಅವ್ರಿಗೆ ಹಲವಾರು ಜನ ತಾಯಂದ್ರನ್ನ ಸಾಕ್ತಾ ಇದ್ದಾರೆ.
ಎಲ್ಲರೂ ಹಾಂ,
ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ಮ ಮಗ ಅವ್ರು?
ನನಗೆ ಖುಷಿ ಆಗುತ್ತೆ,
ಬನ್ನಿ ಪಕ್ಕಕ್ಕೆ ಬನ್ನಿ.
ಹಾಂ ಹಾಂ, ಓಕೆ, ಖುಷಿ ಇದೆ ಒಟ್ಟಿನಲ್ಲಿ ನಿಮ್ಗೆ ಅದನ್ನು ಅವ್ರು ಮಾಡೋದು
ಈಗ
ಖುಷಿ ಆಯ್ತು, ಖುಷಿ ಆಯ್ತು ನನಗೆ.
ಕೆಲಸದ ಮೇಲ್ಗಡೆ. ಹಾಂ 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 ಹಾಂ
ಈಗ ಏನಾಯಿತು ಅಂದರೆ, ಈ ವಿಚಾರವಾಗಿ ಮಾತಾಡ್ತೀನಿ, ನಾನು ಎಲ್ಲೂ ಮಾತಾಡಿಲ್ಲ ಇದು, ಇವತ್ತುವರೆಗೂ ಮಾತಾಡಿಲ್ಲ ನಾನು.
ಹಾಂ
ಈ ಥರ ಒಂದು ಚಿಕ್ಕ ವಯಸ್ಸಿಂದ ನಮ್ಮ ತಾಯಿ ಪಕ್ಕದಲ್ಲೇ ಇದ್ದಾರೆ.
ಹಾಂ ಹಾಂ
ಚಿಕ್ಕ ವಯಸ್ಸಿಂದನೂ ನನಗೆ ವಯಸ್ಸಾದದಂದರೆ ತುಂಬ ಇಷ್ಟ.
ಹಾಂ ಹಾಂ ಹಾಂ
ಯಾಕೆಂದರೆ ನಮ್ಮ ಅಜ್ಜಿ ನನಗೆ
ಅವರು ಹಾಲು ಹಾಕಕ್ಕೆ ಹೋಗ್ಬೇಕಾದ್ರೆ ಡೈರಿಗೆ ಹಾಲು ಹಾಕಕ್ಕೆ ಹೋಗೋರು.
ಹಾಂ ಅಮ್ಮ.
ಅಲ್ಲಿ ಮನೇಲಿ ಶಬರಿಮಲೆಗೆ ಹೋಗ್ಬೇಕಾದ್ರೆ ಬೆಡ್ಶೀಟ್ ಎಲ್ಲ ತುಂಬಿದ್ದೆ, ಅದೇ ದಿವಾನ್ ಕಟ್ಟು.
ಹಾಂ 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 ಅಮ್ಮ.
ಆ ಬೆಡ್ಶೀಟ್ ಏನು ಮಾಡೋದು, ನಾನು ಒಗ್ದಿಟ್ಟಿದ್ರೆ ತಗೊಂಡೋಗಿ ಎಲ್ಲರಿಗೂ ಹೊಚ್ಬಿಟ್ಟು ಬರೋರು.
ಹಾಂ ಹಾಂ ಹಾಂ
ಏನಾಯ್ತು ಬೆಡ್ಶೀಟು? ಇಲ್ಲ, ಅಲ್ಲಿ ರೋಡಾಗ ಮಲಗಿದ್ರು, ಅವ್ರಿಗೆ ಹೊಚ್ಚಿ ಬಂದೆ.
ಹಾಂ ಹಾಂ. ಓ, ಇವ್ರಿಗೆ ಮೊದ್ಲಿಂದನೂ ಅದು ವಯಸ್ಸಾದವ್ರ ಮೇಲೆ ಒಂಥರ ಪ್ರೀತಿ ಒಂದು ಎಲ್ಲ ಮೊದ್ಲಿಂದನೂ ಬೆಳ್ಕೊಂಡು ಬಂದೈತೆ ಅದು.
ಹ್ಞೂ ಹಾಂ ಹಾಂ ಎಲ್ಲ ಮಲ್ ಮೊದಲಿಂದಲೂ ಅವನು ಹೆಂಗೆ ಎಸ್ ಎಸ್ ಸಿ ಮುಗೀತು ಅವತ್ತಿಂದಲೂ ಅಷ್ಟೇ.
ಹಾಂ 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 ಹಾಂ.
ಒಬ್ಬರಿಗೆ ಮನೇಲಿ ಅಷ್ಟೇ ಅಂತ ಇರಬಾರ್ದು, ಅವ್ನು ತಿನ್ನೋ ಊಟ ಇನ್ನೊಬ್ರಿಗೆ ಕೊಟ್ಬಿಡ್ತಾನೆ.
ಅದೇ ಅಮ್ಮ, ಅವಾಗಿಂದನೂ ಸಮಾಜ ಸೇವೆ ಮಾಡ್ತಾನೆ ಬಂದಿದ್ದಾರೆ ಅನ್ನೋರಂಗಾರ ಅವಾಗಿಂದನೂ.
ಹ್ಞೂ ಆಯಿತು. ಆಮೇಲೆ ನಾನೇನು ಮನೇಲಿ ತಪ್ಪಲೆ ತಗೊಂಡೋಗಿದ್ಯಲ್ಲ, ಏನಕ್ಕೆ ತಗೊಂಡೋಗಿದ್ದೆ?
ಹಾಂ ಹಾಂ
ಊಟ ಹಂಚಿ ಬಂದೆ.
ಹಾಂ ಹಾಂ, ನಿಜ.
ಅದು ಅದಕ್ಕೂ ನಾನು ಪಟಾಕಿ ಚೀಟಿ ಹಾಕಿ ಹಾಕಿ ತಗೊಂಡು ಚಿ ಒಡವೆನ ಪಾತ್ರೆಗಳ ಹಿಂಗೆ ತಗೊಂಡೋಗಿದ್ಯಲ್ಲ, ಬಿಡವ್ವ ತಂದು ಕೊಡ್ತೀನಿ ಅನ್ನೋನು.
ಹಾಂ, ಅದೇ ಅಮ್ಮ. ಹಾಂ ಹಾಂ ಹಾಂ,
ಅದಕ್ಕೂ ನಾನು ಸುಮ್ಮನಾದೆ.
ಅದೇ ಅಮ್ಮ.
ಏನು ಗೊತ್ತಾ, ಅವ್ನು ಒಳ್ಳೆ ಕೆಲಸಕ್ಕೆ ಭಗವಂತ ಕೈ ಜೋಡಿಸಿ ಎಲ್ಲರೂ ಮಾಡ್ತವನೆ, ಸಾಲ ಮಾಡವನೆ, ತೀರಿಸ್ತಾನೆ ಅನ್ನೋ ನಂಬಿಕೆ ನನಗೈತೆ
ಹ್ಞೂ ಹ್ಞೂ ಹಾಂ, ಅದೇ ಅಮ್ಮ. ಹಾಂ ಹಾಂ. ಇಲ್ಲ, ಕರ್ನಾಟಕ ಜನರ ಆಶೀರ್ವಾದ ಇದೆ ಬಿಡ ಬಿಡ್ರಿ ಅಮ್ಮ. ಎಷ್ಟೊಂದು ಜನ ತಾಯಂದ್ರ ಆಶೀರ್ವಾದ ಇದೆ ಅಣ್ಣವ್ರಿಗೆ. ಹಾಂ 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 ಹಾಂ.
ಅಲ್ವಾ, ತೀರಿಸ್ತಾನೆ ಅನ್ನೋ ನಂಬಿಕೆ ಐತೆ. ಅಂದರೆ ಅವ್ನ ಸಾಲ ಅವ್ನು ತೀರಬೇಕು, ಅವ್ನು ನೆಮ್ಮದಿಲಿರಬೇಕು ಅಷ್ಟೇ.
ಇಲ್ಲ, ಆಗತ್ತಮ್ಮ, ಎಲ್ಲ ಆಗತ್ತೆ. ಯಾಕಂದ್ರೆ ಯಾಕಂದರೆ ಅವ್ರಿಗೆ ಎಷ್ಟೊಂದು ಹಲವಾರು ಜನರ ಆಶೀರ್ವಾದ ಇದೆ ಅವ್ರ ಮೇಲ್ಗಡೆ.
ಏನು ಗೊತ್ತಪ್ಪ, ಚಿಕ್ಕದಿಂದಲೂ ಅವ್ನು ಕಷ್ಟದಲ್ಲೇ ಬಂದವನು.
ಹಾಂ ಹಾಂ
ಅವನು ಎಸ್ ಏಳನೇ ಕ್ಲಾಸಿಗೆ ಹೆಂಗೆ ಬಂದ ಅವತ್ತಿಂದಲೂ ಪೇಪರ್ ಹಾಕೋದು, ಹಾಲು ಹಾಕೋದು, ಹಾಲಿಗೆ ಡೇ ಇದು ಟಾಟಾ ಏಸಿಲಿ ಗಾಡಿ ತಗೊಂಡೋಗೋನು ಡೈರಿಗೆ.
ಹಾಂ ಹಾಂ ಹಾಂ, ಅದೇ. ಹಾಂ ಹಾಂ
ನಂಗೆ ನಿದ್ದೆ ಬರ್ತಿರಲಿಲ್ಲ ಅವಾಗ.
ಹಾಂ
ಅವ್ನು ಮನೆಗೆ ಬರೋ ಗಂಟ, ಬೆಳಗ್ಗೆ ಆರು ಗಂಟೆಗೆ ಮನೆಗೆ ಬರೋ ಗಂಟ ನಾನು ಗಾರ್ಮೆಂಟ್ಸಿಗೆ ಹೋಗ್ತಿದ್ದೆ, ನಿದ್ದೆ ಬರ್ತಿರಲಿಲ್ಲ.
ಹಾಂ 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 ಹಾಂ, ಅದೇ.
ಮತ್ತು ಗ ಕಷ್ಟ ಬಿದ್ದು ಮಾಡವನೆ.
ಹಾಂ ಹಾಂ,
ಭಗವಂತ ಇರ್ತೈತಿ. ನಾವು ಸುಳ್ಳು ಹೇಳಿ ಮಾಡಿದ್ರೆ, ಸುಳ್ಳು ಹೇಳಿ ನಾವೇನು ದುಡ್ಡು ಮಾಡಬೇಕಂತ ಇಲ್ಲ, ಇಲ್ಲ ಆಸ್ತಿ ಮಾಡಬೇಕಂತ ಇಲ್ಲ, ಇರೋ ಗಂಟ ನೆಮ್ಮದಿ.
ಅದೇ ಅಮ್ಮ, ನಿಜ ನಿಜ. ಅದೇ ಅಮ್ಮ. ಹಾಂ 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 ಹಾಂ.
ಅಷ್ಟೇ ಕೇಳ್ಕೊಳ್ಳೋದು ನಾನು.
ಏನಂದರೆ ನಮ್ಮ ತಾಯಿ ಹೇಳೋದು, ಇವಾಗ ನನ್ನ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ಅಜ್ಜಿ ನಾನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು.
ಹಾಂ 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 ಹಾಂ
ನಮ್ಮ ಅಜ್ಜಿ ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡ್ಬಿಟ್ರು.
ತಿಳ್ಕೊಂಡು
ಅಂದರೆ ನಮ್ಮ ತಾಯಿಯವರ
ಹಾಂ ಹಾಂ ಹಾಂ
ಏನೇನು ತಡಿ ನಾನು ಹೇಳ್ತೀನಿ.
ಅವ್ರ ಅಮ್ಮವರ ಅವ್ರಮ್ಮ ನಾ
ಓ ಹಾಂ ಹಾಂ
ಚಿಕ್ಕ ಹುಡುಗ ನಾನು ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಬಂದೆ, ಮೈಸೂರಿಗೆ ನನಗೆ ಕೊಟ್ಟಿದ್ದು, ಬೆಂಗಳೂರಿಗೆ ಬಂದೆ.
ಹಾಂ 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 ಅಮ್ಮ
ಇವ್ನಿಗೆ ಏನು ಮಾಡಿದೆ, ಜಾವಗಲಾಗ ಬಿಟ್ಟು ಬಂದೆ.
ಹಾಂ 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 ಅಮ್ಮ
ನಮ್ಮಜ್ಜಿ ತುಂಬ ಚೆನ್ನಾಗಿ ನೋಡ್ಕೊಳೋದು ಇವನಿಗೆ, ತುಂಬ ಚೆನ್ನಾಗಿ ನೋಡ್ಕೊಳೋದು.
ಹಾಂ
ಅಜ್ಜಿ ಸಾಯೋದು ಇನ್ನೊಂದು ತಿಂಗಳು ಹದಿನೈದು ದಿವಸ ಐತೆ ಅನ್ನಂಗೆ ನಮ್ಮ ಅಜ್ಜಿಗೆ ರೇಷ್ಮೆ ಸೀರೆ ತೆಗಿಸ್ಬೇಕು, ನಾನು ರೇಷ್ಮೆ ಸೀರೆ ತೆಗಿಬೇಕು, ತಿಕ್ಕೊಡು ತಿಕ್ಕೊಡು ಅಂತ ಹಠ ಮಾಡೋನು.
ಹಾಂ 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 ಹಾಂ
ಆ ಸೀರೆ ಉಟ್ಟಿದ ಸೀರೆಯಲ್ಲೇ ಸತ್ತೋಯ್ತು ಅಜ್ಜಿ.
ಅಜ್ಜಿ. ಹಾಂ ಅದೇ ಹಾಂ ಹಾಂ
ಅಜ್ಜಿ ಅವ್ರ ಅಜ್ಜಿ ಫೋಟೋ ಐತೆ ಅದು ಇನ್ನೂ ಇನ್ನೂ ಫೋಟೋ ಇಟ್ಕೊಂಡವನು ಅವಜ್ಜಿ.
ಹಾಂ ಹಾಂ ಅಜ್ಜಿ ಮೇಲ್ಗಡೆ ತುಂಬ ಪ್ರೀತಿ.
ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು.
ಹಾಂ
ಅಷ್ಟು ಚೆನ್ನಾಗಿ ನೋಡ್ಕೊಳೋದು.
ನಾನು ಉಳಿತಾನೆ ಇರಲಿಲ್ವಂತೆ,
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಸುಟ್ಬಿಟ್ಟು ಅವನಿಗೆ ನಗ್ನಾಪುರ ಅಂತ ಐತೆ, ಅಲ್ಲಿ ಕರ್ಕೊಂಡೋಗಿ ಸುಡಿಸ್ಕೆ ಬಂದ ಅಜ್ಜಿ.
ಹಾಂ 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 ಹಾಂ
ಅಂದರೆ ನಾನು ಉಳಿತಾ ಇರಲಿಲ್ವಂತೆ ಊರಲ್ಲಿ.
ಹಾಂ
ಉಳಿತಾ ಇರಲು
ಇವತ್ತು ಹೋದ್ರು ಅಷ್ಟೇ, ನಿಮ್ಮನ್ನು ಉಳಿಸಿದ್ದೇ ಅಜ್ಜಿ ಅಂತ.
ಹಾಂ ಹಾಂ ಹಾಂ
ಅಜ್ಜಿ.
ಅವತ್ತಿಂದ ನನಗೆ ವಯಸ್ಸಾದದಂದರೆ ಅವತ್ತು ಸ್ಟಾರ್ಟಿಂಗಲ್ಲೇ ಬಂದ್ಬಿಟ್ಟಿದ್ದು.
ಹಾಂ ಹಾಂ ಈ ಈ ಒಂದು ಸೇವೆ ಬಂದ್ಬಿಟ್ಟು ಇವಾಗಿಂದ ಏನು ಬಂದಿದ್ದಲ್ಲ ನಿಮಗೆ ಆ
ಆವಾಗ ನಾವು ನಮ್ಮ
ಇಲ್ಲ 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 ಇಲ್ಲ
ಒಂದು ಇಲ್ಲಿ ಮಾಡ್ಬೇಕಂತ.
ಅಂದರೆ ವಯಸ್ಸಾದದಂದರೆ ಅವಾಗ್ಲಿಂದ ಇಷ್ಟ.
ಅವತ್ತಿಂದ
ಎಲ್ಲರೂ ಚಿಕ್ಕ ಮಕ್ಕಳು ಒಂದು ರೂಪಾಯಿ ಎರಡು ರೂಪಾಯಿ ಅವಾಗೆಲ್ಲ ನಮ್ಮ ಇದ್ರಲ್ಲಿ ಹೇಳ್ತಾ ಇದ್ದೆ, ಐವತ್ತು ಪೈಸೆ ಇಸ್ಕೊಂಡ್ರೆ ಏನು ಮಾಡೋದು, ತಿಂಡಿ ತಿನ್ನೋಕೆ ಹೋಗೋದು.
ಹಾಂ ಅದೇ. ಹಾಂ ಹಾಂ ಹಾಂ
ನಾನೇನು ಮಾಡುವೆ, ಅದ ವಯಸ್ಸಾದವ್ರು ಕೊಡೋಕ್ಕೆ ಬಲವಂತ ಮಾಡಿ ಇಸ್ಕೊಂಡು ಹೋಗುವೆ.
ಹಾಂ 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 ಬರಾಬರ್.
ಅಂತ ಬಲವಂತ. ನಾನು ಆರುನೂರು ರೂಪಾಯಿ ಗಾರ್ಮೆಂಟ್ಸಲ್ಲಿ ದುಡಿತಿದ್ದೆ.
ಹಾಂ,
ಹಾಂ
ಈ ಬೆಳಿಗ್ಗೆ ಹೊತ್ತು ಹಠ ಮಾಡಿ ಇಸ್ಕೊಂಡು ಹೋಗೋನು, ನನಗೆ ಹತ್ತು ರೂಪಾಯಿನೇ ಬೇಕು, ಇಪ್ಪತ್ತು ರೂಪಾಯಿ ಅವಾಗ ಕೊಡೋಕೆ ಹತ್ತು ರೂಪಾಯಿನೇ ದೊಡ್ಡದಲ್ಲಪ್ಪ.
ಹಾಂ ಹಾಂ ಈಗ ಬೇರೆ ಹುಡುಗರ ಥರ ಎಲ್ಲ ನೀವು ಚಾಕ್ಲೇಟ್ ತೊಗೋಬೇಕು, ಬಿಸ್ಕೆಟ್ ತಿನ್ಬೇಕು, ಆ ಥರ ಏನಿಲ್ಲ.
ಹಾಂ, ಅಯ್ಯೋ ಎಲ್ಲ
ಆ ಥರ ಇಲ್ಲ. ಎಲ್ಲ
ಹಾಂ ಹಾಂ
ಕಷ್ಟದಿಂದ ಬಂದೆ
ವಯಸ್ಸಾದವರು ಏನೋ ಇದು ನನಗೆ ಅವಾಗ್ಲಿಂದನೂ ವಯಸ್ಸಾದವ್ರು ತುಂಬ ಇಷ್ಟ.
ಅದೇ ಅದೇ.
ಎಲ್ಲಾದರೂ ಆಗಲಿ, ಯಾರೋ ವಯಸ್ಸಾದವ್ರು ಕೂತಿದ್ರೆ ಹೋಗ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಮಾತಾಡ್ಸ್ಕೊಂಬರೋದು, ಅದೊಂಥರ ಖುಷಿ.
ಹಾಂ ಹಾಂ ಅದೇ ಅದೇ.
ಆಮೇಲೆ ನಮ್ಮ ತಂದೆ ತಾಯಿ ಅದೇ ಹೇಳೋದು. ಅಂದರೆ ನಮ್ಮ ಮನೇಲಿ ಏನಂದರೆ ನಮ್ಮ ತಂದೆ ಗಾರೆ ಕೆಲಸ ಮಾಡೋದು,
ಹಾಂ ಹಾಂ ಹಾಂ
ಕುಡಿಯೋರು.
ಸಿಕ್ಕಾಪಟ್ಟೆ ಕುಡಿಯೋದು.
ಹಾಂ ಹಾಂ
ಆ ಇವ ಇಲ್ಲಿವರೆಗೂ ಅವ್ರು ಏನಾದ್ರು ಇರ್ತಾನೆ ಇರಲಿಲ್ಲ ನಮ್ಮ ತಂದೆ.
ಹಾಂ ಹಾಂ
ಇವತ್ತು ನಮ್ಮ ತಂದೆ ಕೆಳಗಡೆ ಕೂತಿರೋದು, ಇವತ್ತು ಅವ್ರಿಗೆ ಹುಷಾರಿಲ್ಲ ಹೇಳೋದು.
ಹಾಂ ಹಾಂ
ನಮ್ಮಮ್ಮ ಇಲ್ಲ ಅಂದಿದ್ರೆ ನಮ್ಮಪ್ಪ ಇರ್ತಾ ಇರಲಿಲ್ಲ.
ಹಾಂ ಹಾಂ ಬರ
ಸತ್ಯವಾಗ್ಲೂ ಹೇಳ್ತೀನಿ, ಇವತ್ತು ಎಷ್ಟೋ ಜನ ಸಣ್ಣ ಪುಟ್ಟ ವಿಚಾರಗಳಿಗೆ ಡೈವರ್ಸ್ ತೊಗೊತಾರೆ, ಇನ್ನೊಂದು ಮಾಡ್ತಾರೆ, ಗಂಡ ಹೆಂಡತಿ ಬಿಟ್ಟೋಗ್ಬಿಡ್ತಾರೆ.
ಹೌದಣ್ಣ. ಹಾಂ
ನಮ್ಮಮ್ಮ ಊಟ ಮಾಡ್ದೆ ನಾವು ಎಷ್ಟೇ ಕುಡಿದು ಬಂದಿರಲಿ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ.
ಹಾಂ
ಅಂಥ ಟೈಮಲ್ಲಿ ಹಿಡ್ದು ಊಟ ಮಾಡಿಸೋದು, ಹಂಗೆ ನೋಡ್ಕೊಂಡು ಕುಡಿಯೋದನ್ನ ನಮ್ಮ ಅಮ್ಮನೇ ಬಿಡಿಸಿದ್ದು.
ಹಾಂ ಹಾಂ
ಇವತ್ತು ಒಂಥರ ಆಶ್ರಮಕ್ಕೆ ಕಳಶ ಥರ ನನ್ನ ತಂದೆ ತಾಯಿ.
ಹಾಂ
ಸತ್ಯವಾಗ್ಲೂ ಹೇಳ್ತೀನಿ, ನಾನು ಎಲ್ಲಾದರೂ ಆಚೆ ಓಡಾಡ್ತಾ ಇದ್ದೀನಿ, ಆರಾಮಾಗಿದ್ದೀನಿ ಅಂದರೆ ಇವರಿಬ್ಬರು ಕಷ್ಟಪಟ್ಟು ಇಲ್ಲಿ ನೋಡ್ಕೊತಾರೆ.
ಹಾಂ
ಇಲ್ಲಿ ಹಾಂ ಇಲ್ಲಿ ಇನ್ನೂ ಇದ್ದಾರೆ ಪಾಪ, ಅವರು ನಮ್ಮದು ಅಂತ ಮಾಡ್ತಾರೆ.
ಇದನ್ನೆಲ್ಲ ಇಲ್ಲಿ ಇವ್ರು ಮೇಂಟೈನ್ ಮಾಡೋದು. ಹಾಂ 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 ಓಕೆ ಅಣ್ಣ.
ಅಮ್ಮೋದು ಇಲ್ಲಿದ್ದಾರೆ, ನಾನು ಪರಿಚಯ ಮಾಡಿಸ್ತೀನಿ.
ಹಾಂ
ನಮ್ಮಮ್ಮ ಇವತ್ತಿಗೂ ಆಶ್ರಮದಲ್ಲಿ ಎಷ್ಟೋ ಜನ ಭಟ್ರುಗಳು ಬರ್ತದೆ, ಒಂದು ಸ್ವಲ್ಪ ದಿನ ಮಾಡ್ತದೆ, ಹೊರಟೋಗ್ಬಿಡ್ತದೆ.
ಹಾಂ ಬರಾಬರಿ.
ನಮ್ಮಮ್ಮ ಏ ಬಿಡು ನಾನೇ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಅಮ್ಮನ ಕೈ ನೋಡ್ಬೇಕು ನೀವು.
ಹಾಂ ಹಾಂ
ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ನೋಡ್ರಿ, ಒಂದೊಂದ್ಸಲಿ ಕೈ ಸುಟ್ಕೊಂಡಿರ್ತದೆ, ಕೈಯೆಲ್ಲ ರಫ್ ಆಗಿಬಿಡೈತೆ, ಕೈ ಉರಿ ಅಂತದೆ ಹೇಳೋದು.
ಹಾಂ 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 ಅದೇ ಅದೇ.
ಆಮೇಲೆ ಏನೋ ಕಟ್ ಮಾಡ್ಕೊಂಡ್ಬಿಟ್ಟಿರ್ತದೆ, ಇಲ್ಲೆಲ್ಲ ಬ್ಯಾಂಡೇಜ್ ಹಾಕೊಂಡಿದ್ದು ನನಗೆ ಹೇಳಲ್ಲ. ನಾನು ಭಟ್ರನ್ನ ಕರ್ಸ್ತೀನಿ ಅಂದರೆ ಬೇಡ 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 ಅಂತದೆ. ಏನಕ್ಕೆ ಬೇಡ ಅಂತದೆ ಅಂದರೆ ಅಟ್ಲೀಸ್ಟ್ ಅವ್ರು ಕೊಡೋ ದುಡ್ಡು ಒಂದು ಸ್ವಲ್ಪ ಉಳಿದ್ರೆ ಇಲ್ಲಿ ಸಾಲ ತೀರ್ಸೋಕ್ಕಾಗುತ್ತೆ, ಆಶ್ರಮ ನಡ್ಸೋಕ್ಕಾಗುತ್ತೆ ಬಿಡು.
ಹಾಂ ನಿಜ ನಿಜ.
ನಾನು ನಾನು ಬೇರೆ ಕೆಲಸ ಮಾಡ್ತಾಯಿದ್ದೆ, ಗಾರ್ಮೆಂಟ್ಸು
ಉಳಿದ್ರು ಅದು ಒಂದು ಕಣಪ್ಪ, ಉಳಿದ್ರು ಅದೊಂದು
ಹಾಂ ಹಾಂ
ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದೆ. ಇವಾಗ ನನ್ನ ಮಗ ನನ್ನನ್ನು ಆರಾಮಾಗಿ ಮಡ್ಗವನೆ ಅಂದರೆ ಅಟ್ಲೀಸ್ಟ್ ಇಲ್ಲಿ ಇರೋವರೆಗೂ ಶಕ್ತಿ ಇರೋವರೆಗೂ ಕೆಲಸ ಮಾಡ್ತೀನಿ ಅಂತದೆ.
ಬರಬರ.
ಅಂದರೆ ಆ ಥರ ಮನೋಭಾವ ನಮ್ಮ ತಂದೆ ತಾಯಿದು. ನಮ್ಮ ತಂದೆನೂ ಅಷ್ಟೇ.
ಇದು ಒಂದು ಹೇಳ್ತೀನಿ. ಹಳೆ ಆಶ್ರಮದಲ್ಲಿ ಏನಾಯ್ತು ಗೊತ್ತಪ್ಪ, ತುಂಬ ಎಣ್ಣೆ ಇತ್ತು, ತುಂಬ ಬೇಳೆ, ಚಕ್ಕೆ, ಲವಂಗ ಎಲ್ಲ ಇತ್ತು.
ಹಾಂ ಹಾಂ ಹಾಂ
ಈ ಭಟ್ರು ಬರೋರು ಏನು ಮಾಡೋರು ಗೊತ್ತಾ?
ಹಾಂ ಹಾಂ
ನಮ್ದು ಅಲ್ಲೇ ಮ ಹಳೆ ರಾಜಗೋಪಾಲರ್ದಾಗಿದ್ದಾಗ ನಮ್ಗೆ ಗೊತ್ತಿರ್ತಿರಲಿಲ್ಲ. ಇನ್ನು ಬಿಟ್ಟು ಬಿಟ್ಟು ತಂದು ಹಾಕ್ಬಿಟ್ಟು ಹೋಗ್ಬಿಡೋನು.
ಹಾಂ ಬರಾಬರಿ. ಹಾಂ
ವಯಸ್ಸಾದವ್ರಿಗೆ ಏನು ಮಾಡೋರು, ಅಚ್ಚುಕಟ್ಟಾಗಿ ಊಟ ಕೊಡ್ತಿರಲಿಲ್ಲ.
ಹಾಂ ಹಾಂ ಹಾಂ
ವಯಸ್ಸಾದವ್ರಿಗೆ ಭಟ್ರು ಬಂದರೆ ಮಾಡಿಕ್ಕೋದು, ಹನ್ನೆರಡು ಗಂಟೆ ಆದಮೇಲೆ
ಹಾಂ
ಹ್ಞೂ
ರೇಷನ್ ಮಾರ್ಕೊಳೋದು, ಎಣ್ಣೆ ಕುಡಿಯೋದು.
ಹಾಂ ಓ, ಆ ಥರ ಎಲ್ಲ ಮಾಡ್ತಾಯಿದ್ರು.
ನಾವಿವಾಗ ಅಲ್ಲೇ ನೋಡ್ಕೊಂಡಿರೋಕ್ಕಾಗಲ್ಲ.
ಓಕೆ ಓಕೆ, ನಿಜ ನಿಜ.
ಅದಕ್ಕೆ ಇವಾಗ ಏನಂದರೆ ನಮ್ಮದು ಅನ್ನೋ ಮನೋಭಾವ ಇದ್ದರೆ, ಇವಾಗ ನೀವು ನಮ್ಮೋದು ಅನ್ಕೊಂಬಿಟ್ರೆ ನಮ್ಮದು ಅನ್ಕೊಂತೀರ, ಯಾರೋ ತಂದಾಗ್ತದೆ ಏನೋ ಮಾಡ್ತದೆ ಅನ್ನೋ ಮನೋಭಾವ ಬಂದರೆ ಅದಾಗಲ್ಲ.
ಹಾಂ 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 ಅದಾಗಲ್ಲ ಅದು.
ಸೇವೆ ಅನ್ನೋದು ಹೆಂಗೆ ಅಂದರೆ, ಇವಾಗ ವಯಸ್ಸಾದವ್ರು ಎಲ್ಲರೂ ರಸ್ತೆಯಲ್ಲಿ ಇರ್ತಾರೆ, ನಾವು ಕರ್ಕೊಂಬಂದು ನೋಡ್ಕೊಂತೀವಿ ಅಂದರೆ ಯಾರೋ ಅನ್ಕೊಂಬಾರ್ದು.
ಹಾಂ ಹಾಂ ಹೌದು
ನಮ್ಮ ಮನೆ ಜನ ಅಂತ ನೋಡ್ಕೋಬೇಕು.
ಯಾರೋ ಎತ್ತು ಮಕ್ಕಳಾಗಿರ್ತಾರೆ, ಎತ್ತು ತಂದೆ ತಾಯಿ ಆಗಿರ್ತಾರೆ.
ಹೌದು. ಹಾಂ
ನಾನು ಅಲ್ಲಿ ಕರ್ಕೊಂಬರ್ಬೇಕಾದ್ರೆ ನಾನು ಒಂದೇ ಮಾತು ಹೇಳೋದು, ನಿಮ್ಮ ಮಗ ಇದ್ದೇನೇನು ಮಾಡ್ತಿರೋ ಗೊತ್ತಿಲ್ಲ, ನಿಮ್ಮ ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನೋಡ್ಕೊತೀನಿ ಅಂತ ಮಾತು ಕೊಟ್ಕೊಂಡು ಕರ್ಕೊಂಬಂದರೆ ಬರೀ ವೀಡಿಯೋ ಮುಂದೆ ಹೇಳೋದಲ್ಲ, ಇಲ್ಲಿ ನಾನು ಹೇಳೋದಕ್ಕಿಂತ ಆಶ್ರಮದಲ್ಲಿ ವಯಸ್ಸಾದವ್ರು ಅವರೇ ಹೇಳ್ತಾರೆ.
ಹಾಂ ಹಾಂ ಹೌದು. ಹಾಂ ಹಾಂ
ಆ ರೀತಿ ನಮ್ಮ ತಂದೆ ತಾಯಿನೂ ಅಷ್ಟೇ.
ಹಾಂ
ಇಲ್ಲಿ ನಾನೇನು ಆಚೆ ಓಡಾಡ್ತಾ ಇದ್ದೀನಿ, ಆಚೆ ಆರಾಮಾಗಿದ್ದೀನಿ ಅಂದರೆ ನನ್ನ ತಂದೆ ತಾಯಿ ಇಲ್ಲಿ ಜವಾಬ್ದಾರಿಯಾಗಿ ನೀಟಾಗಿ ಕ್ಲೀನ್ ಮಾಡಿಸಿ ಎಲ್ಲರೂ ಹೇಳ್ತಾರೆ ಆಶ್ರಮದ ಥರ ಇಲ್ಲ ಇದು, ತುಂಬ ನೀಟಾಗಿ ತುಂಬ ಚೆನ್ನಾಗಿ ಮಡಗಿದ್ದೀರಾ ಅಂದರೆ ನಮ್ಮ ತಂದೆ ತಾಯಿ ಆಗಿರ್ಬೋದು, ಅಮ್ಮವರು ಎಲ್ಲರೂ ಅಷ್ಟೇ, ಎಲ್ಲರೂ ಅವ್ರವ್ರ ಕೆಲಸ
ಹಾಂ ಅದೇ ಅದೇ. ಹಾಂ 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 ಹಾಂ
ಆಯಮ್ಮನೂ ಅಷ್ಟೇ, ಏನು ಗೊತ್ತಾ,
ಮಾಡ್ಕೊಂಡು.
ಹಾಂ
ಒಂಚೂರು ಗಲೀಜಾದರೆ
ಹಾಂ ಹಾಂ
ಹಾಂ ಹಾಂ
ನೋಡಯ್ಯಪ್ಪನೂ ಅಷ್ಟೇ,
ಹಾಂ
ಹಾಂ
ಒಂಚೂರು ಗಲೀಜಾದರೆ ಏಯ್ ರಮೇಶಣ್ಣ ಅಂತ
ಅವ್ರು ರಮೇಶ್ ಅಣ್ಣ ಅಂತ ಅವರು ಅಷ್ಟೇ ಪಾಪ.
ಹಾಂ
ಏನಂತಾರೆ ಗೊತ್ತಾ, ನೋಡಿ ಇಲ್ಲಿ ಗಲೀಜಾಗೈತೆ, ಇಲ್ಲಿ
ಹಾಂ ಹಾಂ
ಹಾಂ ಹಾಂ ಕ್ಲೀನ್
ನೀಟ್ ಮಾಡಿ, ನಾನು ಕ್ಲೀನ್
ಹಾಂ
ಮಾಡಿರಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇರ್ತಾರೆ.
ಮಾಡಿ, ಇದು ನಮ್ಮದು
ಹಾಂ
ಹಾಂ ಹಾಂ ಹಾಂ ಅದೇ.
ತಾನೇ, ನಮಗೋಸ್ಕರ ಮಾಡಿದಾರೆ ತಾನೇ, ಏನಕ್ಕೋಸ್ಕರ ಹಿಂಗೆ ಗಲೀಜು
ಹೌದು,
ಹಾಂ ಹಾಂ ನಿಜಮ್ಮ, ಅದು ನಮ್ದು ಅನ್ನುವಂಥ ಒಂದು ಮನೋಭಾವನೆ
ಮಾಡ್ತೀರಾ? ಒಬ್ರಿಗೊಬ್ರು ಅವರೇ ಹೇಳ್ತಾರೆ.
ಮನೋಭಾವ ಬರಬೇಕು.
ಬಂದಾಗ ಮಾತ್ರ ಆ ಥರ ಮಾಡಕಚ್ಚದ
ನಾನು ಹೇಳಿ
ಹೌದು ಹೌದು ಹೌದು,
ಕೆಲಸ ಅದನ್ನ.
ನಾನು ಹೇಳೋದೇನು ಗೊತ್ತಾ, ಇದು ನಿಮಗೋಸ್ಕರ ಮಾಡಿರೋದು, ಇದು ನಮ್ಮ ಮನೆ ಅಂತ ತಿಳ್ಕೊಳ್ರಿ,
ಹಾಂ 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 ಅಮ್ಮ, ನಿಜ.
ಅಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಬೇರೆದಲ್ಲ. ನಿಮಗೋಸ್ಕರ ನಾವು ಕಷ್ಟ ಬೀಳ್ತಾ ಇದ್ದೀವಿ, ನೀವು ನೀಟಾಗಿ ಇಟ್ಕೊಳ್ರಿ, ನೀಟಾಗಿ ಸ್ನಾನ ಮಾಡಿರಿ, ನೀಟಾಗಿ ಬಟ್ಟೆ ಹಾಕ್ಕೊಳ್ರಿ.
ಹಾಂ ಹೌದು. ಹಾಂ ಹೌದು.
ನಾವು ಬೇರೆಯವ್ರ ಥರ ಹಳೆ ಬಟ್ಟೆ ಕೊಟ್ಟು ನೋಡಿ
ನಾನು ಡೈಲಿ ಸ್ನಾನ ಮಾಡಿ ಅಂತ ಎಲ್ರಿಗೂ ಹೇಳ್ತೀನಿ,
ಹಾಂ ಹಾಂ ಅಣ್ಣ.
ನೀರು ಕಾಸು ಹಾಂ
ನೀವು ಡೈಲಿ ಸ್ನಾನ ಮಾಡಿ, ನೀರಿಗೆ ಬಟ್ಟೆಗೆ ಇನ್ನೊಂದಿಲ್ಲ.
ಹಾಂ
ಆಮೇಲೆ ನಮ್ಮ ಆಶ್ರಮದಲ್ಲಿ ತುಂಬ ಜನ ಪಾಪ ಹಳೆ ಬಟ್ಟೆಗಳು ಕೊಡೋಕೆ ಫೋನ್ ಮಾಡ್ತಾರೆ, ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಹಳೆ ಬಟ್ಟೆ ತೊಗೊಳ್ಳಲ್ಲ.
ಹಾಂ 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 ಹಾಂ
ನಾವು ತ
ಯಾಕೆ ಗೊತ್ತಾ ಹಳೆ ಬಟ್ಟೆ ತೊಗೊಳ್ಳಲ್ಲ?
ಹಾಂ ಹಾಂ
ಇವಾಗ ಅವ್ರೂ ಒಂದು ಕುಟುಂಬದ ಜೊತೆ ಬೆಳೆದು ಚೆನ್ನಾಗಿರ್ತಾರೆ.
ಹೌದೌದು.
ನಾವೀಗ ಅವ್ರಿಗೆ ಹಳೆ ಬಟ್ಟೆ ಹಾಕ್ದಾಗ ಈಗ ಯಾರೋ ತೀರ್ಕೊಂಡಿರ್ತಾರೆ, ಈಗ ನಮ್ಮ ಮನೆಗಳಲ್ಲಿ ಹಾಕೊಂತಾರ?
ಹಾಂ ಹಾಂ ಇಲ್ಲ ಇಲ್ಲ, ಹಾಕೊಂಡಲ್ಲ.
ಸಿಂಪಲ್ ಅಲ್ವಾ? ಈಗ ನಮ್ಮ ಅಣ್ಣ ತಮ್ಮ ಅಂದರೆ ಅದು ಓಕೆ.
ಹೌದೌದು. ಹಾಂ ಹಾಂ
ಈಗ ನಾವು ನಾವು ನಮ್ಮ ವಯಸ್ಸಾದವ್ರು ನಾವೇ ಹಾಕೊಳ್ಳೋಕೆ ಯೋಚನೆ ಮಾಡಬೇಕಾದ್ರೆ ಆಗಿನ ಈ ಪರಿಸ್ಥಿತಿಲಿ ನಾವು ಅದನ್ನು ತೊಗೊಂಬಂದು ಆಶ್ರಮಗಳಿಗೆ ಅಲ್ಲಿ ಇಲ್ಲಿ ಕೊಡೋದ್ಕಿಂತ ನಾನು ಸಿಂಪಲಾಗಿ ಹೇಳೋದೊಂದೇ ಈ ವಿಡಿಯೋ ಮುಖಾಂತರ, ಈ ಮುಖಾಂತರ ಹೇಳೋದೇನಂದ್ರೆ, ಅದೇ ಬಟ್ಟೆನ ನೀವೆಲ್ಲಾದರೂ ಕೆ ಜಿ ಲೆಕ್ಕದಲ್ಲೋ ಇನ್ನೊಂದು ಲೆಕ್ಕದಲ್ಲೋ ಮಾರ್ಬಿಟ್ಟು ಆ ದುಡ್ಡಲ್ಲಿ ಎರಡು ಜೊತೆ ಬಟ್ಟೆ ಬರುತ್ತಾ, ಯಾವುದೋ ಒಂದು ಇಬ್ಬರು ಹಾಕೊಳ್ಳಿ, ಹೊಸ ಬಟ್ಟೆ ಕೊಟ್ಬಿಡಿ, ಕರೆಕ್ಟ್ ಅಲ್ವಾ?
ಹೌದು. ಹಾಂ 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 ನಿಜ, ಕರೆಕ್ಟ್ ಅಣ್ಣ. ಹೌದೌದು ಹೌದು.
ಆಮೇಲೆ ನಾವು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಇವಾಗ ಏನಾಗ್ತಿದೆ, ಕೆಲವೊಂದು ಕಡೆ ಆಶ್ರಮಗಳ ಹೆಸರಲ್ಲಿ ರಸ್ತೆಗಳಲ್ಲಿ ಕಲೆಕ್ಷನ್ ಮಾಡ್ತದೆ, ಹಳೆ ಬಟ್ಟೆಗಳು ತೊಗೊತದೆ, ಮತ್ತು ನಾನಾ ಥರ ಅಮೌಂಟ್ಗಳು ಮಾಡೋಕ್ಕೆ ಮಾಡ್ತದೆ.
ಹಾಂ ಹೌದು, ಮಾಡ್ತಾರೆ ಮಾಡ್ತಾರೆ.
ನಾನು ಪ್ರಾಮಿಸ್ ಹೇಳ್ತಿದ್ದೆ, ನಾನು ಇವತ್ತುವರೆಗೂ ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ ನನಗೆ ಆಶ್ರಮಕ್ಕೆ ಇನ್ನೊಂದು ಮತ್ತೊಂದು ಕೊಡಿ ಅನ್ನೋದು ರೀತಿಲಾಗಿರ್ಬೋದು, ಟೆಲಿಕಾಲ್ ಆಗ್ಬೋದು, ಬಾಕ್ಸ್ ಕಲೆಕ್ಷನ್ ಆಗ್ಬೋದು, ಆ ರೀತಿ ಏನಕ್ಕೆ ಮಾಡ್ತಿಲ್ಲ ಅಂದರೆ ಪಾಪ ರಸ್ತೆಲಿ ಇರ್ತಾರೆ, ಅವ್ರನ್ನ ಕರ್ಕೊಂಡು ಬಂದು ನಾವು ಅವ್ರನ್ನ ಈಗ ರಸ್ತೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಭಿಕ್ಷೆ ಬೇಡ್ತಾ ಇರ್ತಾರೆ, ಅರ್ಥ ಮಾಡ್ಕೊಳ್ಳಿ, ಅವ್ರಿಗೂ ಒಂದು ಕುಟುಂಬ ಫ್ಯಾಮಿಲಿ ಅಂತ ಇರುತ್ತೆ.
ಹಾಂ ಅದೇ. ಹಾಂ ಬರೋಬರ್. ಹಾಂ ಹೌದೌದು. ಹಾಂ
ಅಲ್ಲಿಂದ ಕರ್ಕೊಂಡು ಬಂದಾದಮೇಲೆ ನಾವು ವೀಡಿಯೋ ಮುಖಾಂತರ ಕೇಳಿಸಿದಾಗ ಆ ವಿಡಿಯೋ ಏನು ಮಾಡ್ತಾರೆ, ಎಲ್ಲರೂ ನೋಡ್ತಾರೆ.
ಹೌದೌದು, ನಿಜ.
ಎಲ್ಲರೂ ನೋಡಿದಾಗ ಏನಾಗುತ್ತೆ, ಕೆಲವರು ಅವ್ರ ಕುಟುಂಬದವ್ರು ಏನಂತ ಮಾತಾಡ್ತಾರೆ, ಇವ್ನು ದುರಂಕಾರದಿಂದ ಮೆರಿತಾ ಇದ್ದ, ಜ ಚೆನ್ನಾಗಿ ಇರ್ಬೋದಾಗಿತ್ತು, ಇವತ್ತು ನೋಡು ಎಲ್ಲ ಇಲ್ಲೆಲ್ಲೋ ಹೋಗಿ ಸೇರ್ಕೊಂಡವನೆ, ಇವಾಗ ಅದು ಬೇಕು ಇದು ಬೇಕು ಅಂತ ಅನ್ನೋ ಥರ ನೋಡಿದಾಗ ಅವ್ರನ್ನ ಬೈಕು ಅಂತ ನೋವಾಗುತ್ತೆ.
ಹಾಂ ಹಾಂ ಹಾಂ. ಅವ್ರಿಗೆ ಮನಸ್ಸಲ್ಲಿ ಒಂಥರ ಬೇಜಾರಾಗತ್ತೆ ಅವ್ರಿಗೂ.
ಅಂದರೆ ಪಾಪ ಬೇರೆಯವರು ಅದ್ರ ಬಗ್ಗೆ ನನಗೆ ಬೇಡ.
ಹೌದು, ನಿಜ. ಹಾಂ ಹಾಂ ಹಾಂ
ಅಂದರೆ ಜನಧ್ವನಿ ಸೇವಾ ಟ್ರಸ್ಟ್ ಸಿದ್ಧಾಂತ ಇದು.
ಹಾಂ
ಅವರು ಚೆನ್ನಾಗಿರೋದನ್ನ ತೋರಿಸ್ತೀನಿ, ರಸ್ತೆಯಲ್ಲಿ ಹಳೆ ಬಟ್ಟೆ ಹಾಕೊಂಡು ಜೀವನ ಮುಗಿದೋಯ್ತು ಅನ್ನೋದು ಕೆಲವ್ರ ಮನಸ್ಥಿತಿ ಇರ್ತದಲ್ಲ, ಅಂಥವ್ರು ಇಲ್ಲಿ ಹೇಗಿದ್ದಾರೆ, ಯಾವ ಥರ ಬಟ್ಟೆ ಹಾಕೊತಾ ಇದ್ದಾರೆ, ಯಾವ ಥರ ಜೀವನ ಮಾಡ್ತಾ ಇದ್ದಾರೆ, ಅವ್ರ ಖುಷಿನ ತೋರ್ಸಕ್ಕೆ ನನಗಿಷ್ಟ.
ಹಾಂ ಹಾಂ ಹಾಂ. ಅದೇ ಅದೇ. ಹಾಂ ಹಾಂ. ನಿಜ ನಿಜ.
ಆ ಕಷ್ಟ ಅದ್ರ ಒಳಗಡೆ ಏನೇ ಬಂದು ನಾವು ಫೇಸ್ ಮಾಡೋಣ. ಇವಾಗ ಹೇಳಿದ್ರೆ ಒಂದಷ್ಟು ಕೋಟಿ ಸಾಲ ಮಾಡಿ ಬಿಲ್ಡಿಂಗ್ ಕಟ್ಟಿ ಒಂದು ಅರಮನೆ ಥರ ಕಟ್ಟಿ ಅದ್ರ ಒಳಗಡೆ ಫ್ಯಾಕ್ಟ್ರಿ ಮಾಡಿ ಅದ್ರಲ್ಲಿ ಬರೋ ಲಾಭದಲ್ಲಿ ಆಶ್ರಮ ನಡಿಬೇಕು, ಇನ್ನೊಂದಷ್ಟು ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ಮಾಡಿದ್ದೀವಿ ಅಂದರೆ ಉದ್ದೇಶ ಒಂದೇನೆ.
ಹಾಂ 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 ಹಾಂ
ಇದ್ರ ಒಳಗಡೆ ಇವಾಗ ಸಾಲ ಕಷ್ಟ ನೋವು ಏನೇ ಇರ್ಬೋದು, ನನ್ನ ತಂದೆ ತಾಯಿಗೆ ನನ್ನ ಮೇಲೆ ನಂಬಿಕೆ.
ಹಾಂ ಹಾಂ. ಹೌದೌದು, ನಿಜ. ಹಾಂ ಹಾಂ
ಯಾಕೆ ಹೇಳಿ ಇಷ್ಟು ಸಾಲ ಮಾಡ್ತೀನಿ ಅಂದರೆ ತನಗೋಸ್ಕರ ಅಲ್ದಾನೆ ಬೇರೆಯವ್ರಿಗೋಸ್ಕರ ಇಷ್ಟು ಮಾಡ್ತಾವನೆ ಅಂದರೆ ಬಿಟ್ಟವ್ರೆ ಅಂದರೆ ಇವತ್ತಿಂದಲ್ಲ, ನನಗೆ ಬುದ್ಧಿ ಬಂದಾಗಿಂದನೂ ಅಷ್ಟೇ ನನ್ನ ತಂದೆ ತಾಯಿ ನಾನು ಕೆಲವೊಂದು ಹೇಳೇ ಮಾಡಲ್ಲ.
ಹಾಂ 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 ಹಾಂ.
ಏನೂ ಮಾಡಲ್ಲ, ನಮ್ಗೆ ಹೇಳ್ಬಿಟ್ಟು ಮಾಡಿದ್ರೆ ಮಾಡಲ್ಲ.
ನಿಜ ನಿಜ. ಹಾಂ ಹಾಂ
ಏನಕ್ಕೆ ಹೇಳ್ಬಿಟ್ಟು ಮಾಡಲ್ಲ ಅಂತೀನಿ ಅಂದರೆ
ಇದು ಇಲ್ಲ,
ಹಾಂ
ಒಳ್ಳೇದು ಒಳ್ಳೇದನ್ನ ಹಾಂ
ಇನ್ನು ಎರಡು ಹೇಳ್ತೀನಿ.
ಹಾಂ
ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಹೋಗೋನು ನಾನು.
ಹಾಂ
ಈ ಕಡೆಯಿಂದ ಹೋಗ್ಬೇಕಾದ್ರೆ ಏನೂ ಇರ್ತಿರ್ಲಿಲ್ಲ, ನೈಟ್ ಬರ್ಬೇಕಾದ್ರೂ ಏನೂ ಇರ್ತಿರ್ಲಿಲ್ಲ.
ಹಾಂ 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 ಹಾಂ
ತುಂಬ ಕಳ್ದವ್ನು ನನ್ನ ಮಗ. ನಾನು ಅದಕ್ಕೂ ನಾನು ಅವನಿಗೆ ಬೈದಿದ್ದೀನಿ.
ಹಾಂ ಹಾಂ. ಅದೇ. ಹಾಂ ಹಾಂ.
ಅಂದರೆ ಎಲ್ಲರ ಎದುರಿಗೆ ನಾನು ಮಾತಾಡಲ್ಲ, ಒಳಗಡೆ ಅವರಪ್ಪ ಬೈದರು, ಅವ್ರ ಅಪ್ಪನ ಎದುರಿಗೆ ಬೈತಿರಲಿಲ್ಲ.
ಅದೇ ಅದೇ. ಹಾಂ ಹಾಂ ಹಾಂ
ಅವರಪ್ಪ ತುಂಬ ಇದು ಮಾಡೋದು.
ಹಾಂ
ಈಗ ಬ ಸಾಯಂಕಾಲ ಬಂದಾಗ ಏನೂ ಇರ್ತಿರ್ಲಿಲ್ಲ.
ಹಾಂ
ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಬ್ಯಾನರ್ ಕಟ್ಟಿರೋರು,
ಹಾಂ ಹಾಂ. ಅಣ್ಣವ್ರದ್ದು ಬ್ಯಾನರ್ ಹೊರಗಡೆ.
ಎಲ್ಲರೂ ಬ್ಯಾನರ್ ಕಟ್ಟಿರೋರು.
ಹಾಂ ಹಾಂ
ಆಮೇಲೆ ನೋಡವ್ವ, ನನ್ನ ತಂಗಿಯರು ಹೇಳೋರು, ಸಾಲ ಮಾಡಿ ಮಾಡಿ ಬ್ಯಾನರ್ ಕಟ್ಟವನೆ, ನೀನು ಸುಮ್ಮನೆ ಇರ್ತೀಯ ಅನ್ನೋರು.
ಹಾಂ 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 ಹಾಂ
ನಾನು ಹಂಗೆ ಮಾಡ್ಕೊಳ್ಳಿ ಬಿಡು ಅತ್ಲಾಗೆ, ಅವ್ನು ಅವ್ನ ಹಣೆ ಬ
ಇಲ್ಲ, ಇದು ಇದು ವಿಚಾರವಾಗಿ ಒಂದು ಮಾತಾಡ್ತೀನಿ.
ಹಾಂ
ಯೂತ್ಸು ಕೆಲವು ಯು ನನಗೆ ಅಂದರೆ ಇವತ್ತು ನಾನು ಎಷ್ಟೋ ಜನರು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿದ್ದೀನಿ, ಅದೇ ನನ್ನ ಆಸ್ತಿ,
ಹಾಂ
ಆಸ್ತಿ.
ಹಾಂ
ಸರಿನಾ? ನಾನು ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ ಕೆಲವು you youths ಏನೋ ಒಂದು ಮಾಡಬೇಕು ಏನೋ ಒಂದು ಮಾಡಬೇಕು ಅನ್ನೋದು ಇರ್ತದೆ.
ಹಾಂ.
ಆ ನಮ್ಮ ಗುರಿ ಸರಿ ಇಲ್ದಾಗ ಏನಾಗುತ್ತೆ, ಕೆಲವೊಂದು ಮಿಸ್ಟೇಕ್ಗಳಾಗುತ್ತೆ ಅಲ್ವಾ?
ಹೌದಣ್ಣ. ಹಾಂ
ನಾವಿವಾಗ ಇವಾಗ ನಾವು ನಾಲ್ಕು ಜನದ ಪ್ರೀತಿ ವಿಶ್ವಾಸ ಗಳಿಸ್ಬೇಕು, ಸಮಾಜದಲ್ಲಿ ಏನಾದರೂ ಒಂದು ಒಳ್ಳೆಯದು ಸ್ಥಾನಕ್ಕೆ ಬರಬೇಕು ಅನ್ನೋದು ಪ್ರತಿಯೊಬ್ಬರಿಗೆ, ಅದರಲ್ಲೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ಬಡವ್ರ ಮಕ್ಕಳಿಗೆ ತುಂಬ ಆಸೆ ಇರ್ತದೆ ಅಲ್ವಾ?
ಹಾಂ. ತುಂಬ ಇರತ್ತೆ. ಹೌದು ಹೌದು, ನಿಜ.
ಅಂದರೆ ನಾವೊಂದು ತುತ್ತು ಅನ್ನಕ್ಕೂ ಇಲ್ಲಪ್ಪ,
ಯಾಕೆಂದರೆ ತಂದೆ ತಾಯಿ
ಹಾಂ
ಕಷ್ಟ ಬಿದ್ದಿದ್ದೀನಿ. ನನ್ನ ಮಗ ಎತ್ಕೊಂಡ್ಮೇಲೆ ನಮಗೆ ತಿನ್ನನ್ನ ದಾರಿ ತ ಬಂತು.
ಹಾಂ
ನಿಜ ತುಂಬ ಆರುನೂರು ರೂಪಾಯಿ ಗಾರ್ಮೆಂಟ್ಸಲ್ಲಿ ಆರುನೂರು ರೂಪಾಯಿ ಪೇಮೆಂಟು
ಹಾಂ ಹಾಂ ಅಮ್ಮ. ಅದೇ.
ಎಸ್ ಎಲ್ ಸಿ ಮುಗಿದಾಗ ಒಂದು ಟಿ ವಿ ಎಸ್ ಗಾಡಿಯಿಂದ ಸ್ಟಾರ್ಟ್ ಮಾಡಿದ ಕೆಲಸ
ಸ್ಟಾರ್ಟ್ ಮಾಡಿದ್ದು.
ಹಾಂ
ತುಂಬ ಚೆನ್ನಾಗಾಯಿತು.
ನೋಡು, ಇನ್ನೂ ಇಲ್ಲಿ ಭುಜದ ಮೇಲೆ ಇಷ್ಟು ದಪ್ಪ ಗುಳ್ಳೆ ಐತೆ ನನ್ನ ಮಗನಿಗೆ,
ಹಾಂ
ಇಲ್ಲ ಮಾರ್ಕ್ ಇದೆ ಅಂದರೆ ಇಪ್ಪತ್ತು ಲೀಟ್ರ್ can ಎತ್ತಿ ಎತ್ತಿ ಆಗ್ತಾಯಿದ್ದೆ
ಮಾರ್ಕ್ ಐತೆ. ಇಪ್ಪತ್ತು ಇಂಥಲ್ಲಿ ಕ್ಯಾನು, ಈ water can
ಹಾಂ. ಇದು ವಾಟರ್ can, ನೀರಿಂದು.
ವಾಟ್ರದ್ದು.
ಹಾಂ ಹಾಂ
ಹಾಂ,
ಟಿ ವಿ ಎಸ್ ಮಾಲೆ ಹಾಕ್ಯಂಡು ನಲ್ವತ್ತೆಂಟು ದಿವಸ ಹಿಂಗೆ ಟವಲ್ ಕಟ್ಕೆ ಬರ್ಬೇಕಾದ್ರೆ ನನಗೆ ಹೊಟ್ಟೆ ಉರಿಯೋದು.
ಹಾಂ ಹಾಂ ಅಮ್ಮ.
ಚಳಿ, ಧನುರ್ಮಾಸ ಚಳಿ ಅಲ್ವಾ, ನಲ್ವತ್ತೆಂಟು ದಿವಸ ಮಾಲೆ ಹಾಕೋರು.
ಹಾಂ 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 ಅಮ್ಮ.
ಅವಾಗ ಯಾಗೊತ್ತ ಅವಾಗ ಬರ್ಬೇಕಾದ್ರೆ ನನಗೆ ಹೊಟ್ಟೆ ಉರಿಯೋದು.
ಓಕೆ ಓಕೆ. ಹಾಂ.
ನಾನು ಬ ಕ್ಯಾನೆಲ್ಲ ತಂದು ರೂಮಿಗೆ ತುಂಬೋದು, ಎಂಬತ್ತು ತೊಂಬತ್ತು ಕ್ಯಾನೆಲ್ಲ ತುಂಬೋದು.
ಹಾಂ ಹಾಂ ಹಾಂ.
ತುಂಬಿಟ್ಟು ಆ ಕ್ಯಾನು ಸಂಜೆ ಗಂಟೆ ಹಾಕಿ ಬರೋದು ನೀರು.
ಓ, ಅಂದ್ರೆ ಇದು ನೀವು ಹೋಗ್ಬಿಟ್ಟು ಅಂಗಡಿಗೆ ಹಾಕ್ತಿದ್ರು ಅಥವಾ ಮನೆ ಅಂಗಡಿಗಳು?
ಅಂಗಡಿಗಳು, ಫ್ಯಾಕ್ಟ್ರಿಗಳು, ಮನೆ
ಫ್ಯಾಕ್ಟ್ರಿಗಳಿಗೆ
ಹಾಂ ಹಾಂ
ಮನೆಗಳಿಗೆಲ್ಲ ಸಪ್ಲೈ ಕೊಡ್ತಾ ಇದ್ದೆ.
ಮನೆಗಳಿಗೆ ಸಪ್ಲೈ ಕೊಡ್ತಿದ್ರು.
ನಂದು ಎಸ್ ಎಲ್ ಸಿ ಮುಗ್ದಾಗ ಸ್ಟಾರ್ಟ್ ಮಾಡಿದ್ದು ಅದೇ ಬಿಸ್ನೆಸ್ಸು, ವಾಟ್ರದ್ದು ಮತ್ತು ಇಪ್ಪತ್ತು
ಓಕೆ. ಹಾಂ ಹಾಂ ಹಾಂ
ಮಾಡೋಣ
ಲೀಟ್ರದ್ದು ಫಂಕ್ಷನ್ಸ್ಗಳಿಗೆಲ್ಲ
ಹಾಂ
ಯಾಕೆ ಗೊತ್ತಾ, ನಾವು ಅಂಥ ಕಷ್ಟದಿಂದ
ಹಾಕ್ತಾಯಿದ್ದೆ.
ಹಾಂ ಹಾಂ
ನಾವು ಅನುಭವ್ಸಿದೀವಪ್ಪ.
ಆಮೇಲೆ ಅದಕ್ಕೆ ಮುಂಚೆ ಏನಂದರೆ ಇವತ್ತು ನಾವು ನೋಡ್ಬೋದು, ಇವತ್ತು ನಾವು ನೋಡ್ಬೋದು ಎಷ್ಟೋ ಕೆಲಸಗಳಲ್ಲಿ ಚಿಕ್ಕ ಮಕ್ಕಳು ಅಂದರೆ ತುಂಬ ಚೆನ್ನಾಗಿ ಬೆಳ್ಕೊಂಬಂದಿರೋ ಮಕ್ಕಳೆಲ್ಲ ಆರಾಮಾಗಿ ಮಲಗಿರ್ತಿದ್ರು.
ಹಾಂ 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 ಹಾಂ
ನಾನು ಸಿಕ್ಸ್ ಸ್ಟ್ಯಾಂಡರ್ಡು ಸೆವೆನ್ ಸ್ಟ್ಯಾಂಡರ್ಡಲ್ಲೆಲ್ಲ ಏನು ಮಾಡುವೆ, ಪೇಪರ್ ಹಾಲು ಹಾಕಕ್ಕೆ ಹೋಗುವೆ. ಚಳಿ
ಪೇಪರ್ ಹಾಲು ಹಾಕೋದು. ಹಾಂ ಹಾಂ
ಹ್ಞೂ ಚಳಿ
ಚಳಿ ಮಳೆ ಬರ್ತಾ ಇರೋದು, ಹಾಂ ಮಳೆ ಬರ್ತಾ ಇರೋದು,
ಹಾಂ. ಬೆಳಗ್ಗೆ ಬೆಳಗ್ಗೆ ಟೈಮ್ ಹೋಗ್ಬೇಕಲ್ಲ ಪೇಪರ್ ಹಾಲು ಹಾಕ್ಲಿಕ್ಕೆ. ಹಾಂ
ಹಾಲು ಹಾಕೋ
ಒಂದು ಸೈಡು ಹಾಲು, ಒಂದು ಸೈಡು ಹಿಂದೆಗಡೆ
ಹಾಂ
ಪೇಪರು
ಪೇಪರ್ ಕಟ್ಕೊಂಡ್ಬಿಡುವೆ.
ಹಾಂ
ಪೇಪರ್ ಹಿಂಗೆ ಕಟ್ಕೊಂಡ್ಬಿಟ್ಟು ಹಿಂಗೆ ಎಸಿಬೇಕಾದ್ರೆ ಏನಾಗೋದು, ಕೆಲವೊಂದು ರಸ್ತೆಗಳಿಗೆ ಬಿದ್ದೋಗ್ಬಿಡೋದು, ಮಳೆ ಬಂದಿದ್ರೆ ನೆಂದ್ಬಿಡೋದು, ಬೈಯೋದು.
ಹೌದು. ಹಾಂ, ನಿಜ ನಿಜ.
ನಮ್ದು ತಪ್ಪು, ಯಾಕೆಂದರೆ ನಮ್ಮ ಕೆಲಸ ಅದು.
ಹಾಂ
ಮಳೆ ಬಂದಿರೋದು. ಆಮೇಲೆ ಕೆಲವೊಂದ್ಸಲಿ ಸ್ಟ್ಯಾಂಡ್ ಹಾಕ್ಬಿಟ್ಟು ಹೋಗಿವಿ ಗಾಡಿಗಳಲ್ಲಿ.
ಹಾಂ ಹಾಂ ಬರೋಬರ್.
ಈ ಮಣ್ಣು ರೋಡ್ ಇರ್ತಿತ್ತಲ್ಲ, ಅಲ್ಲಿ ಗಾಡಿ ಬಿದ್ದೋಗ್ಬಿಡೋದು, ಸೈಕಲ್ ಬಿದ್ದೋಗ್ಬಿಡೋದು, ಪೇಪರೆಲ್ಲ ನಿಂದೋಗ್ಬಿಡೋದು.
ಹಾಂ, ಹೌದು. ಹಾಂ ಹಾಂ ಹಾಂ.
ಆ ಥರ ಸಿಚುವೇಶನ್ಸ್ಗಳು. ಆಮೇಲೆ ಆ ಚಳಿಲಿ ಎದ್ದು ಹೋಗ್ಬೇಕಾದ್ರೆ ಒಂಥರ ಕಷ್ಟ, ಎಲ್ಲರೂ ಮಲಗ್ತಾರಲ್ಲ,
ಅಯ್ಯೋ, ಬೆಳಿಗ್ಗೆ
ಎಲ್ಲ ಕಷ್ಟ ತಾನೆ.
ಕಷ್ಟ ಕಷ್ಟ ಏನಾಗುತ್ತೆ ಅಂದರೆ ಕೆಲವೊಂದು ಜೀವನ ಕಲಿಸುತ್ತೆ.
ಹಾಂ ಹಾಂ. ಅದೇ ಜೀವನದ ಒಂದು ಪಾಠ ಕಲಿಸ್ಲಿಕ್ಕೆ ದಾರಿ ಆಗತ್ತದ.
ಇವತ್ತು ನಾವು ದಾರಿ ಆಗುತ್ತೆ.
ಹೌದೌದು. ಹಾಂ
ಇವತ್ತು ಚಿಕ್ಕ ವಯಸ್ಸಿಂದ ಆ ಥರ ಕಷ್ಟಗಳು, ಒಂದೊಂದು ಟೈಮ್ ಊಟಕ್ಕೂ ಕಷ್ಟ.
ಹಾಂ ಹಾಂ
ಎಲ್ಲಾದರೂ ಒಂದು ಒಳ್ಳೆ ಊಟ ಫಂಕ್ಷನ್ ಇತ್ತು ಅಂದರೆ ಹೇಳೋದು ಬೇಡ ಕೇಳೋದು ಬೇಡ, ಯಾರ್ದಾದ್ರು ಆಗಿರಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಬಂದ್ಬಿಡ್ತಿದ್ವಿ.
ಹಾಂ ಹಾಂ ನಿಜ.
ಅಂದರೆ ಅಂದರೆ ನಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ವ್ಯಾಲ್ಯೂ ತಿಳಿಸಿ ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಹಾಂ ಹಾಂ ಹಾಂ.
ಅಂದರೆ ಆ ಕಷ್ಟಗಳಿರುತ್ತಲ್ಲ, ಆ ಕಷ್ಟಗಳು ಕಲಿಸುತ್ತಲ್ಲ ಪಾಠ, ಯಾರು ಹೇಳ್ಕೊಡೋದು ಬೇಡ, ಯಾವ ಸ್ಕೂ ಎಲ್ಲೂ ಬರಲ್ಲ.
ಅದು ಯಾವ ಸ್ಕೂಲಲ್ಲೂ ಬರಲ್ಲ, ಯಾವ ಇದರಲ್ಲೂ ಪಾಠ ಬರಲ್ಲ ಅದ.
ಸ್ಕೂಲಲ್ಲಿ ವಿದ್ಯಾಭ್ಯಾಸ ಕಲಿಬೋದು, ಆ ಒಂದು ಸಂಸ್ಕಾರ ಇನ್ನೊಂದು ಮತ್ತೊಂದು ಅದೆಲ್ಲ ಬಂದು ಬಂದ್ಬಿಟ್ಟು ನಮ್ಮ ಕಷ್ಟಗಳಲ್ಲೇ ಗೊತ್ತಾಗ್ಬಿಡುತ್ತೆ.
ಹೌದೌದು, ಅಷ್ಟೇ. ಹಾಂ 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 ಹಾಂ
ಆ ರೀತಿಯಾಗಿ ಬೆಳ್ಕೊಂಬಂದಿದ್ದ ವಾತಾವರಣ ಆಗಿತ್ತು, ಕಷ್ಟಗಳಾಗಿತ್ತು.
ಹಾಂ
ಆಮೇಲೆ ನನಗೆ ಒಂದು ಖುಷಿ, ಒಂದು ನೆಮ್ಮದಿ ಇರೋದೇನು ಅಂದರೆ, ಒಂದು ಟೈಮಲ್ಲಿ ಇವತ್ತು ಸಾಲ ಇರ್ಬೋದು, ಎಷ್ಟೋ ಜನ ಅನ್ಕೊಬೋದು ಕೋಟಿ ಇಷ್ಟು ಕೋಟಿ ಸಾಲ ಮಾಡಿ ಬಿಲ್ಡಿಂಗ್ ಕಟ್ಬೇಕಾ, ಇಷ್ಟೆಲ್ಲ ಮಾಡ್ಬೇಕು, ನಾನಾ ಥರ ಇದು ಮಾಡ್ಬೋದು.
ಹಾಂ ಹಾಂ ಹಾಂ
ಆದರೆ ಓ ನಮಗಿದ್ದಿದ್ದ ಕಷ್ಟ ಏನು ಅಂದರೆ, ಒಂದು ಟೈಮ್ ಊಟಕ್ಕೆ ಕಷ್ಟ ಇತ್ತು.
ಹೌದು.
ಇವತ್ತು ಸಾವಿರ ಜನ ಬಂದರೂ ಊಟ ಇದೆ, ಅದೊಂದು ನೆಮ್ಮದಿ ಇದೆ.
ಹಾಂ ಹಾಂ
ಆಮೇಲೆ ಯಾವ ಮನುಷ್ಯ ತುಂಬ ಕಷ್ಟಪಟ್ಟು ಪ್ರತಿಯೊಂದು ಹೆಜ್ಜೆಯಲ್ಲೂ ಕಷ್ಟಪಟ್ಟು ಅವಮಾನಗಳು ಪಟ್ಟು ಆ ನೋವುಗಳ್ನ ಪಟ್ಟಿರ್ತಾರೆ, ಆ ಮನುಷ್ಯ ಹೋಗ್ತಾ ಹೋಗ್ತಾ ಹೇಗಾಗ್ತದೆ ಅಂದರೆ ಇನ್ನೊಬ್ಬರ ಕಷ್ಟನ ಬಗೆಹರಿಸಿ ಆ ಬ ಕಷ್ಟಕ್ಕೆ ಜೊತೆಯಾಗಿ ನಿಂತ್ಕೊಳ್ಳೋ ಅಂಥ ಒಂದು ಕೆಲಸ, ಒಂದು ಜವಾಬ್ದಾರಿ ದೇವ್ರು ಕೊಟ್ಟಿರೋದಕ್ಕೆ ನಿಜವಾಗ್ಲೂ ಅದನ್ನು ಜವಾಬ್ದಾರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ಹಾಂ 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 ಹಾಂ
ಯಾಕೆಂದರೆ ಎಷ್ಟೋ ಜನ ಜೀವನ ಮುಗಿದೋಯ್ತು, ಎಷ್ಟೋ ಜನಕ್ಕೆ ಈಗ ಜೀವನದಲ್ಲಿ ಇವ್ರು ಬದುಕೋದೇ ಇಲ್ಲ ಅಂದರು, ಅಂಥವ್ರಿಗೆ ಆಪ್ರೇಷನ್ ಆಗಿರ್ಬೋದು, ಅಂಥವ್ರ ಜೀವನ ಸರಿ ಮಾಡಿ ಇವತ್ತು ಖುಷಿ ಖುಷಿಯಾಗಿ ಅವ್ರು ಇದ್ದಾರೆ ಅಂದರೆ ಅದಕ್ಕೆ ಕಾರಣ ನಾನಲ್ಲ, ದೇವ್ರು ಕೊಟ್ಟಿರೋ ದಾರಿನ, ಆ ಪಟ್ಟಿರೋ ಕಷ್ಟನ ನೆನೆಸ್ಕೊಂಡು ನಮ್ಮಿಂದ ನಾವು ಪಟ್ಟಿರೋ ಕಷ್ಟ ಇನ್ನೊಬ್ರು ಪಡಬಾರ್ದು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಅವತ್ತು ಜನಧ್ವನಿ ಸೇವಾ ಟ್ರಸ್ಟ್ ಅಂತ ಮಾಡಿದ್ದು.
ಹಾಂ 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 ಅದೇ.
ಇವತ್ತು ಎಷ್ಟೋ ಜನಕ್ಕೆ ಆಶ್ರಯ ಸಿಕ್ಕಿದೆ, ದಾರಿಯಾಗಿದೆ ಅಂದರೆ ನನಗೆ ಅದೊಂದು ನೆಮ್ಮದಿ.
ಕೆಲವು ಜನ ಏನಂತಾರೆ ಗೊತ್ತಪ್ಪ, ಇಷ್ಟು ಬಿಲ್ಡಿಂಗ್ ಕಟ್ಟವ್ರೆ,
ಹಾಂ ಹಾಂ
ಹೊರ್ಗಡೆಯಿಂದ ಬರುತ್ತೆ,
ಹಾಂ ಹಾಂ ಅದಕ್ಕೆ ಬಂದ ತಕ್ಷಣ ನಾನು ಕೇಳಿದೆ ನಾನು ನಿಮಗೆ ತುಂಬ ಜನ.
ಹೊರ್ಗಡೆಯಿಂದ ಬರುತ್ತೆ ಅಂತ ತಿಳ್ಕೊಂಡಿರ್ಬೋದು.
ಹಾಂ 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 ಹಾಂ
ದಯವಿಟ್ಟು ಎಲ್ಲೂ ಕೇಳಲ್ಲ. ಅವರು ಒಳಗಡೆ ಬಂದು ಕೊಟ್ಟರೆ ನಾವು ಇದು ಮಾಡ್ತೀವಿ.
ಹಾಂ ಅದೇ ಅಮ್ಮ. ಹಾಂ
ಹೊರ್ಗಡೆ ಕೊಡ್ರಿ ನೀವು, ನಮ್ಗೆ ಸಾಲ ಐತೆ ಅಂತ ಕೇಳಲ್ಲ.
ಹಾಂ ಹಾಂ
ಮನೇಲಿ ಇದ್ದಿದ್ದು ಒಡವೆ ಎಲ್ಲ ಇಟ್ಟವ್ರೆ, ಮದುವೆಲಿ ಕೊಟ್ಟವು, ಸಾಲ ಮಾಡವ್ರೆ
ಹಾಂ ಹಾಂ ಹಾಂ
ಎಲ್ಲ. ಒಬ್ಬೊಬ್ರು ತವ ಇಲ್ಲ ಇಲ್ಲಾಂದರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಲಕ್ಷ ಮಾಡವನೆ.
ಹಾಂ ಹಾಂ ಹಾಂ
ಎಲ್ಲ ತೊಲಗಿಸ್ಕೊಂಡು ಅವ್ರಿಗೆ ನಂಬಿಕೆ ಇರ್ತಾವೆಲ್ಲ ಕೊಟ್ಟವ್ರೆ.
ಹಾಂ
ಸಾಲ ಮಾಡವನೆ, ಸಾಲ ಮಾಡಿ ಕಟ್ಟವನೆ. ಯಾರ ತವಲು ಕೇಳಿ ಮಾಡಿಲ್ಲ.
ಹಾಂ ಅದೇ ಅಮ್ಮ. ಆಮೇಲೆ ನಾನು ನೋಡಿದೆ, ನಾನು ನಿನ್ನ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನಾನು
ನೀವು
ಹ್ಞೂ ಹಾಂ ಹಾಂ ಹಾಂ
ನೋಡ್ತಾ ಇರ್ತೀನಿ, ನಿಮ್ಮ ವಿಡಿಯೋಸ್ ಎಲ್ಲ ತುಂಬ ಬರ್ತಾ ಇರುತ್ತೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ. ನೀವು ಯಾವುದೇ ಒಂದು ವಿಡಿಯೋ ಒಳಗಡೆ ನಿಮ್ಮ ಫೋನ್ಪೇ ಆಗಲಿ ಗೂಗಲ್ ಪೇ ಆಗಲಿ, ನೀವು ಯಾರ ಹತ್ರನೂ ಏನು ಒಬ್ರ ಹತ್ರ ಕೇಳಿರೋದು ನಾನು ಯಾವ ವಿಡಿಯೋದಲ್ಲೇ ನೋಡಿಲ್ಲ.
ಈಗ ಕೇಳಿಲ್ಲ.
ಹಾಂ ಬ್ರದರ್.
ಆಮೇಲೆ ದಯವಿ
ಯಾಕೆ ಕೇಳಿದೆ ಅಂದರೆ ತುಂಬ ನಾನು ನೋಡಿದ್ದೀನಿ, ತುಂಬ ಜನ ಈ ಥರ ಮಾಡ್ತಾರಲ್ಲ, ಹೆಸರು ತೊಗೊಳಲ್ಲ, ಬಟ್ ಎಲ್ಲರೂ ಕೇಳ್ತಾ ಇರ್ತಾರೆ ನೀವು ಇದನ್ನ ಹೆಂಗೆ ನಡೆಸ್ತೀರ ಅಂತ.
ಆದ್ರೂ
ನನಗೆ ಅದೇ ಒಂದು ನಂಗೆ ಆಶ್ಚರ್ಯ ನನಗೆ.
ಅದೇ ಹೇಳೋದು, ನಾವು ಹೊರಗಡೆ ಹೋಗಿ ಕೇಳೋದು, ರೇಷನ್ ಇಲ್ಲ ಕೊಡಿರಿ, ಅಕ್ಕಿ ಇಲ್ಲ ಕೊಡಿರಿ ಅಂತ ಕೇಳೋದು ಅದೇನೂ ಇಲ್ಲ.
ಹಾಂ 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 ಹಾಂ
ಭಗವಂತ ಅವ್ರಿಗೆ ಕೊಟ್ಟವರು, ಅವ್ರು ಬಂದು ದೇವರಾಗಿ ಬಂದು ಕೊಡ್ತಾರಲ್ಲ, ಅದು ನಾವು ಅವ್ರಿಗೆ ಇದು ಮಾಡ ಮೋಸ ಮಾಡಲ್ಲ.
ಹಾಂ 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 ಹಾಂ
ಇದು ನಮ್ಮ ಕುಟುಂಬದ ಜನ ಇಲ್ಲಿರೋರು. ನಾನು ಅವ್ರಿಗೆ ಹೇಳೋದೇ ಅದು, ನೀವು ಹೊರ್ಗ್ಲರಲ್ಲ, ಈಗ ನಮ್ಮನೇಲಿ ಇದ್ಮೇಲೆ ನಮ್ಮನೆ ಜನನೇ ನೀವು.
ಹಾಂ ಹಾಂ ಅದೇ ಅಮ್ಮ. ಹಾಂ ಅದೇ ಹೌದು ಹೌದಲ್ಲಮ್ಮ, ನಿಜ.
ನಾವು ಬೈಬೋದು, ನಿಮ್ಗೆ ಹೊಟ್ಟೆಗೆ ನಾವು ಮೋಸ ಮಾಡಲ್ಲ.
ಹಾಂ ಹಾಂ ಹೌದಮ್ಮ, ಹೌದು.
ಅವ್ರು ತಿಂದಮೇಲೆ ನಾವು ತಿನ್ನೋದು.
ಅಂದರೆ ಅಮ್ಮ ಏನಂದರೆ ಹೇಳೋದು
ಇಲ್ಲಿ ಒಳಗಡೆ
ಹಾಂ
ಅವ್ರಿಗೆ, ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿಲ್ಲ ಅಂದರೆ ಈಗ ಒಂದು ತಾಯಿ ಒಂದು ಮಗುಗೆ ಹೆಂಗೆ ಹೇಳುತ್ತೇಳಿ, ಏ
ಸ್ನಾನ ಮಾಡ್ಕೊಳ್ಳಿ.
ಹೌದು
ಸ್ನಾನ ಮಾಡ್ಕೋ ಏನಕ್ಕೋ ಅನ್ನೋ ಥರ. ಇವ್ರು ಕೆಲವ್ರು ಅವ್ರೆ ಇಲ್ಲ ಇಬ್ಬರು ಒಂದಿಬ್ಬರು ಸಾಹೇಬ್ರು.
ಬೆಳಗಿಂದ ಅವನಲ್ಲಿ ಅವನಲ್ಲಿ ಒಂದಿಬ್ರವ್ರೆ ಮಕ ತೊಳೆದಿಲ್ಲ ಬೆಳಗಿಂದ,
ಹಾಂ ಹಾಂ ಹೌದಾ? ಹಾಂ ಹಾಂ ಅದೇ ಅಣ್ಣ.
ನನ್ನ ಅಮ್ಮ ಬಂದಷ್ಟು ಹೇಳಿದ್ರು, ನೋಡ್ ಮಹೇಶ್ ಅವರು ಸ್ನಾ ಮುಖ ತೊಳೆದಿಲ್ಲ, ಟಿಫನ್ ಮಾಡೋದೆ, ಊಟ ಮಾಡೋದೆ ಅಂತ.
ಓಕೆ. ಹಾಂ ಹಾಂ
ಮಕ ತೊಳೆದಿಲ್ಲ.
ಆ ಥರ ನಮಗೆ ಚೆನ್ನಾಗಿ ನೀಟಾಗಿರಬೇಕು, ಆರೋಗ್ಯವಾಗಿ.
ಹಾಂ ಹೌದು, ಅಂದ್ರೆ ಆರೋಗ್ಯನೂ ಚೆನ್ನಾಗಿರತ್ತಲ್ಲ,
ಹಾಂ,
ಹೌದು ಹೌದು ಹೌದು.
ಆ ಒಂದು ಕಾಳಜಿಯಿಂದ ನೀವು ಹೇಳ್ತೀರ ಅದನ್ನ ಅದ್ರ ಅದೇನ.
ಹಾಂ ಹಂಗೆ ಆ ರೀತಿ
ಅದೊಂದು ಬೈತೀನಿ ಹೊರ್ತು ಇನ್ನೇನು ಬುದ್ಧಿ ಮಾತಿಗೆ ಬೈತೀನಿ.
ಅದೇ ಅಮ್ಮ, ಅದೇ.
ಯಾಕೆ ಗೊತ್ತಾ?
ಹಾಂ ಹಾಂ ಹೌದು.
ಅಚ್ಚುಕಟ್ಟಾಗಿ ಊಟ ಮಾಡಿರಿ, ಅಚ್ಚುಕಟ್ಟಾಗಿರ್ರಿ.
ಹಾಂ ಹಾಂ
ಕೇಳು, ಬೆಳಿಗ್ಗೆ ಪಲಾವ್ ಕೊಡ್ತೀನಿ ಕಣಮ್ಮ ಅಂತ ಗಂಗಮ್ಮ ಕರೆದು ಕೇಳಿ, ಪಲಾವ್ ಕೊಡ್ತೀನಿ ಕಣಮ್ಮ ಇದು ಅಂತ.
ಹಾಂ ಹಾಂ ಅಮ್ಮ. ಹಾಂ
ಬೇಡ ಕಣಮ್ಮ, ಮೆತ್ತಗಾಯ್ತು, ನೆನ್ನೆ ಮಾಡಿರೋದು ಕೊಡಬೇಡ, ಬರೀ ಅನ್ನ ಸಾರು ಕೊಟ್ಬಿಡು, ಕೊಡಬೇಡ ವಯಸ್ಸಾದವ್ರಿಗೆ.
ಹಾಂ ಅಮ್ಮ. ಹಾಂ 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 ಹೌದು.
ಮೂರು ಟೈಮು ಏನು ಮಾಡ್ತಾ ಇದ್ದೀರಿ ಅಂದರೆ ಬಿಸಿ ಊಟನೇ.
ಹಾಂ
ಏನಂದರೆ ಸಾಂಬಾರು ಇದ್ದರೆ ಮಧ್ಯಾಹ್ನ ಸಾಂಬಾರು ಮಾಡಿದರೆ ಬಿಸಿ ಮಾಡಿ ನೈಟು ರೈಸ್ ಮಾಡೋದು
ಹಾಂ ಓಕೆ
ರೈಸ್ ಮಾಡೋದು
ಸುಮ್ಮನೆ.
ಓಕೆ.
ಯಾಕೆಂದರೆ ವಯಸ್ಸಾದವ್ರಿಗೆ ಊಟ ತುಂಬ ಇಂಪಾರ್ಟೆಂಟು.
ಹೌದು ಹೌದೌದು ನಿಜ.
ಊಟ ಎಷ್ಟು ಚೆನ್ನಾಗಿರುತ್ತೆ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ.
ಹಾಂ ಹಾಂ
ನಾವು
ಮತ್ತು ಏನಂದರೆ ನೀವು ಕೇಳಿದ್ರಿ ಒಂದು ಮಾತು, ಈಗ ಫೋನ್ಪೇ ಗೂಗಲ್ ಪೇ ಇನ್ನೊಂದು ಮತ್ತೊಂದು ಯಾಕೆ ಹಾಕಲ್ಲ, ಆಶ್ರಮನ ಹೆಂಗೆ ನಡೆಸ್ತೀರಾ ಅಂತ.
ಹಾಂ ಹೌದಣ್ಣ. ಹಾಂ ಹಾಂ ಹಾಂ
ಸೀರಿಯಸ್ ಆಗಿ ಹೇಳ್ತೀರಿ, ಯಾರಾದರೂ ಬಾಗಿಲು ಒಳಗಡೆ ಬಂದು ಅವ್ರ ಮನಸ್ಸಿಂದ ಸೇವೆ ಮಾಡಿದ್ರೆ ಅಷ್ಟೇ.
ಹಾಂ
ಅದು ಬಿಟ್ಟು ಇನ್ನು ಏನೇನು ಬರ್ತಿದೆ ಸಾಲ ಮಾಡಿ ಕೈಯಿಂದ ಹಾಕೊಂಡು ನನ್ನ ಅದೇ
ಹಾಂ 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 ಹಾಂ
ನನಗೆ ಹೇಳಲ್ಲಪ್ಪ,
ಉದ್ದೇಶಕ್ಕೋಸ್ಕರ ಫ್ಯಾಕ್ಟ್ರಿ ಮಾಡ್ತಾ ಇರೋದು.
ಹಾಂ
ನನಗೆ ಹೇಳಲ್ಲ. ಒಂದು ಎರಡು ಕೋಟಿ ಮೇಲೆ ಐತೆ, ನನಗೆ ಹೇಳಲ್ಲ.
ಹ್ಞೂ ಹಾಂ ಅಮ್ಮ, ಅದೇ ಅದೇ.
ನನಗೆ ಈ ನಮ್ಮ ಯಜಮಾನ ಒಂದು ಸ್ವಲ್ಪ ಚುಚ್ಚದಂಗೆ ಮಾತಾಡುತ್ತೆ, ಅಲ್ಲಿ ಸಾಲ ಇಲ್ಲಿ ಸಾಲ ಮಾಡ್ತಾನೆ, ನಾವು ಕೊರಗಬೇಕು ಅಂತ ಮನಗ ನನ್ನ ನಿದ್ದೆ ಬರಲ್ಲ.
ಹಾಂ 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 ಅದೇ ಅಮ್ಮ, ಅದೇ ನಿಜ. ಅದೇ ಅದೇ ಅಮ್ಮ. ಹಾಂ ಹಾಂ
ರಾತ್ರಿ ಎರಡು ಸಲ ಫೋನ್ ಮಾಡಿದ್ದೀನಿ ಅವ್ರದ್ದು ಅಪ್ಪಗೆ ಅದೇ ಯೋಚನೆ ಮಾಡಿ ತುಂಬ ಹುಷಾರಿಲ್ದಂಗಾಗಿತ್ತು.
ಹಾಂ
ಸಾಲ ಮಾಡವನೆ ಅದು ತೀರಿಸ್ತಾನೆ ಸುಮ್ಮನಿರು ಅಂತ ನಾನಂದರೆ, ಅಯ್ಯೋ ಉದ್ದಕ್ಕೂ ಇದೆ ಸಾಲ ಸಾಲ
ಹಾಂ
ಅಂದರೆ ಅವ್ರಿಗೆ.
ಅಂತ ಇರ್ತೈತೆ ಅವ್ರಿಗೆ.
ಅಲ್ಲ ಅಣ್ಣ, ಇನ್ನೊಂದನ, ಇವಾಗ ನಾ ಎಷ್ಟೊಂದು ಜನ ತಮ್ಮ ಸ್ವಂತ ತಮ್ಮ ತಂದೆ ತಾಯಿನ ನೋಡ್ಕೊಳಕ್ ಕಷ್ಟಪಡ್ತಾರೆ.
ಹಾಂ ಹ್ಞೂ
ಹ್ಞೂ
ಅಂದ್ರೆ ನೀವು ಯಾಕಣ್ಣ ಮತ್ತು ನೀವು ಯಾಕೆ ಇಷ್ಟೊಂದು ಸಾಲ ಮಾಡಿ ಆದಿದ್ ಮಾಡಿ ನಿಮ್ಗೆ ಅಷ್ಟೊಂದು ಜವಾಬ್ದಾರಿ ತಂದು ಯಾಕೆ ಮಾಡ್ಬೇಕಂತ?
ಏನೋ
ಅಲ್ಲ, ಏನಕ್ಕೆ ಮಾಡಬೇಕು ಅಂದರೆ ಹಳೆ ಆಶ್ರಮ ಇತ್ತು, ಒಂದು ನಿಮಿಷ ತಡೆಯವ.
ಹಾಂ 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 ಹಾಂ
ಹಳೆ ಆಶ್ರಮ ಇತ್ತು. ಹಳೆ ಆಶ್ರಮದಲ್ಲಿ ನಮ್ಮ ಹುಡುಗರು ತುಂಬ ಜನ ಉದಾಹರಣೆ ಇದ್ದಾರೆ.
ಹಾಂ
ಯಾರಾದರೂ ಅಪ್ಪ ನೀನು ಸಾಲ ಮಾಡಿದ್ಯಾ, ಪ್ರೂಫ್ ತೋರಿಸು, ಡಾಕ್ಯುಮೆಂಟ್ ತೋರಿಸು ಅಂತ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಸಾಕ್ಷಿ ಸಮೇತ ಕೊಡ್ತೀನಿ.
ಹಾಂ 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 ಅದೇ ಅಂದ್ರೆ ತುಂಬ ಜನ ಇದು ಒಂದು ಮೈಂಡ್ಸೆಟ್ ಬಂದು ಬಿಟ್ಟಿರತ್ತೆ ಅವ್ರಿಗೆಲ್ಲ, ಇಷ್ಟೆಲ್ಲ ಮಾಡ್ತಿದ್ದಾನಂತ ಏ ಬರತ್ತಪ್ಪ ದುಡ್ಡು ಏನೇನೋ ಅಂತ ವಿಚಾರ ಮಾಡ್ತಾ ಇರ್ತಾರೆ.
ಹೌದು ಹೌದು. ಮೊನ್ನೆ ಮೊನ್ನೆ ಕಾರ್ಯಕ್ರಮದಲ್ಲೂ ನಾನು ಉದಾಹರಣೆ ವಿಡಿಯೋಗಳಿದೆ, ಆ ವಿಡಿಯೋಗಳು ಹಾಕ್ತೀನಿ.
ಹಾಂ ಹಾಂ ಹಾಂ
ಪ್ಲಸ್ಸು ನಾನು ಹಳೆ ಆಶ್ರಮದಲ್ಲಿ ಐವತ್ತು ಸಾವಿರ ರೂಪಾಯಿಗೆ ಹತ್ತು ಪರ್ಸೆಂಟ್ ಬಡ್ಡಿ, ಹತ್ತು ಪರ್ಸೆಂಟ್ ಐವತ್ತು ಸಾವಿರ ಬಡ್ಡಿಗೆ ತಂದುಬಿಟ್ಟು ಬಾಡಿಗೆ ಕಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಒಂದು ಮೂರು ತಿಂಗಳದ್ದು ಬ್ಯಾಲೆನ್ಸ್ ನಿಲ್ಲಿಸ್ಬಿಟ್ಟಿದ್ದೆ.
ಹಾಂ ಹಾಂ
ಆಮೇಲೆ ಉಳಿದಿರೋ ಅಂಥ ಹಣದಲ್ಲಿ ಒಂದಷ್ಟು ರೇಷನ್ಗಳು ತಂದಿದ್ದೆ. ಅಂಥ ಟೈಮಲ್ಲೂ ನಾನು ಯಾರನ್ನೂ ಫೋನ್ ಮಾಡಿ ಕೇಳಿಲ್ಲ.
ಅದೇ ಅಣ್ಣ.
ಯಾಕೆಂದರೆ ಕೇಳಿದ್ರೆ ಕೊಡಲ್ಲ ಅಂತೇನಿಲ್ಲ.
ಹಾಂ ಹೌದು.
ತುಂಬ ಜನ ಪಾಪ ಅಣ್ಣಂದಿರು, ತುಂಬ ಜನ ಸ್ನೇಹಿತರು ಒಂದು ಫೋನ್ ಮಾಡಿದ್ರೆ ಒಂದು ತಿಂಗ್ಳಿಗೆ ಆಗೋಷ್ಟು ರೇಷನ್ ಕಳಿಸ್ತದೆ.
ಹಾಂ ನಿಜ ಅಣ್ಣ.
ನಾನು ವೀಡಿಯೋ ಮಾಡಿ ಹಾಕೋದೇ ಬೇಡ. ಆಮೇಲೆ ಇನ್ನೊಂದು ಹೇಳ್ತೀನಿ, ಪಾಪ ಬೇ ಕೆಲವ್ರು ವೀಡಿಯೋ ಮಾಡಿ ಹಾಕ್ತದೆ, ಇನ್ನೊಂದು ಆಗ್ತದೆ, ಅದು ಅದು ಅವ್ರ ಇಚ್ಛೆ. ನಾವು ಪಾಪ ಆ ರೀತಿ ತಪ್ಪಾಗಿ ನಾನು ಮಾತಾಡ್ತಾ ಇಲ್ಲ.
ಹೌದು. ಹಾಂ ಅದೇ ಅದೇ.
ಅದೇ ಜನಧ್ವನಿ ಸೇವಾ ಟ್ರಸ್ಟ್ ಸಿದ್ಧಾಂತ ಏನು ಅಂದರೆ, ನನಗೊಂದಷ್ಟು ಜನ ಆತ್ಮೀಯರಿದ್ದಾರೆ.
ಹ್ಞೂ ಹಾಂ ಹಾಂ
ಒಂದು ಫೋನ್ ಮಾಡಿ ಹೇಳಿದ್ರೆ ಅವ್ರು ಹೇಳಿರೋದಷ್ಟೇ, ಏನೇ ಇಲ್ಲ ಅಂದರೂ ಒಂದು ಫೋನ್ ಮಾಡಿ ಹೇಳಿ ಮಹೇಶ್, ಇದು ನಮ್ಮದು ಆಶ್ರಮ ಅಂತ ಹೇಳಿದ್ದಾರೆ.
ಹಾಂ
ನಾನು ಬರೀ ಒಂದು ಫೋನ್ ಮಾಡಿ ಹೇಳಿದ್ರೆ ಒಂದು ತಿಂಗ್ಳಿಗೆ ಆಗೋಷ್ಟು ರೇಷನ್ ಕಳಿಸ್ತಾರೆ.
ಹಾಂ ಹಾಂ
ಆ ಥರ ಎಲ್ಲ ಇದ್ದಾಗ ನಾನು ಅವ್ರನ್ನೂ ಫೋನ್ ಮಾಡಿ ಕೇಳಲ್ಲ.
ಅದೇ
ಆ ಥರ ಎಲ್ಲ ಇದ್ದಾಗ ನಾನು ಯಾಕೆ ವೀಡಿಯೋ ಮಾಡಾಕ್ಲಿ, ನಾನು ಯಾಕೆ ಹಣ ಕೇಳಲಿ, ಹಣ ಏನಕ್ಕೆ ಬೇಕು ನನಗೆ?
ನಿಜ ನಿಜ. ಹೌದು. ಹಾಂ ಹಾಂ
ಸಿಂಪಲ್ ಅಲ್ವಾ? ನಾನು ಇವತ್ತಿಗೂ ಹೇಳೋದಷ್ಟೇ, ನನಗೆ ಹಣನೇ ಬೇಡ. ನಾನು ಅದೇ ಉದ್ದೇಶಕ್ಕೆ ನಾವಿಲ್ಲ ಅಂದರೂ ಇರಬೇಕು, ಒಂದು ನಿಮಿಷವ, ನಾವಿಲ್ಲ ಅಂದರೂ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಜನಧ್ವನಿ ಸೇವಾ ಟ್ರಸ್ಟು ಶುದ್ಧ ಕುಡಿಯುವ ನೀರನ್ನು ಫ್ಯಾಕ್ಟ್ರಿ ಮಾಡಿರೋ ಉದ್ದೇಶನೇ
ಈಗ.
ಹಾಂ ಹಾಂ
ನಾವಿಲ್ಲ ಅಂದರೂ ಯಾರೋ ಒಬ್ಬರು ನಡೆಸ್ಕೊಂಡು ಹೋಗ್ತದೆ.
ಹಾಂ ಹಾಂ
ಇವಾಗ ಇನ್ಕಮ್ ಇಲ್ಲ ಅಂದರೆ ಹೆಂಗೆ ನಡೆಸ್ಕೊಂಡು ಹೋಗ್ತದೆ? ಇವಾಗ ನಾನೇನೋ ನಾವೇನೋ ಕಷ್ಟಪಟ್ಟು ಒಂದಷ್ಟು ಜನ ಪ್ರೀತಿ ವಿಶ್ವಾಸ ಗಳಿಸಿದ್ದೀರಿ, ಒಂದಿನ ಬರ್ತದೆ ಪಾಪ ಊಟ ಮಾಡಿಸ್ತದೆ, ವಾರದಲ್ಲಿ ಮೂರು ದಿನ ಊಟ ಹಾಕ್ಸ್ಬೋದು, ನಾಲ್ಕು ದಿನ ಹೆಂಗೆ ನಡೆಸೋಣ?
ಆಗಲ್ಲ, ನಡೆಸೋದು ಕಷ್ಟ. ಹಾಂ ಹಾಂ ಹ್ಞೂ ಹ್ಞೂ ಕಷ್ಟ ಆಗತ್ತೆ.
ಕಷ್ಟ ಆಗುತ್ತಲ್ವಾ?
ಹೌದು ಹೌದು ಹೌದು.
ಇವಾಗ ಸಾಲ ಮಾಡಿ ಕಷ್ಟಪಟ್ಟು ಅಲ್ಲಿಂದ ಇಲ್ಲಿಂದ ತಂದು ಏನೋ ವಾಟ್ರ್ ಹಾಕಿ ಹೆಂಗೋ ಅವಾಗ ನಡ್ಸ್ಕೊಂಡು ಬಂದ್ವಿ. ಈಗ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಈ ಫ್ಯಾಕ್ಟ್ರಿ ಮಾಡಿ, ಈ ಫ್ಯಾಕ್ಟ್ರಿ ಬರೋ ಹಣದಲ್ಲಿ ಒಂದಷ್ಟು ಸಮಾಜಮುಖಿ ಕೆಲಸ ಮಾಡ್ಬೋದು, ಆಶ್ರಮ ನಡೆಸ್ಬೋದು ಅನ್ನೋ ಕಾನ್ಸೆಪ್ಟು.
ಹ್ಞೂ ಹಾಂ ಹಾಂ ಅದೇ. Okay okay.